ಫಸ್ಟ್ ಆ್ಯಕ್ಟಿಂಗ್ ಮಾಡುವಾಗ ತುಂಬ ತೊಂದರೆ ಆದಾಗೆ ಮಾಡ್ತಾರೆ ಕೆಲವು, ಅದೆಲ್ಲ ಏನಿಲ್ಲ ನಮಗೆ.
ಹ್ಮ್. ಹೌದು. ಹ್ಮ್ ಹ್ಮ್.
ತುಂಬ ಅಂದರೆ
ನಾ ನಾನು ತುಂಬ ಆಡಿಷನ್ ಎಲ್ಲ ಕೊಟ್ಟಿದ್ದೇನೆ.
ಹ್ಮ್.
ಅಂದರೆ ಎಲ್ಲ ಕಡೆ ಕೂಡ ನಂದು ರಿಜೆಕ್ಟೇ.
ಹಾ ಹಾ ಹಾ.
ಕಾಮಿಡಿ ಕಿಲಾಡಿ ಆಡಿಷನ್ ಅಂದರೆ ಕಾಮಿಡಿ ಕಿಲಾಡಿ ಆಡಿಷನ್ ನಾನು ಬೆಂಗಳೂರು ತನಕ. ಅವರಿಗೆ ಮತ್ತೊಂದು ವಿಷಯ ಹೇಳಬೇಕು, ಜೆ ಪಿ ನನಗೆ ಈಗ ನಮ್ಮನ್ನೆಲ್ಲ ಹಾಕುವಂಥ ಅವಕ್ ಅಂದರೆ ಅವಶ್ಯಕತೆನೇ ಇಲ್ಲ. ಯಾಕಂದರೆ ಮತ್ತೆ ಜೆ ಪಿ ಬೈತಾರೆ ಆ್ಯಕ್ಟ್ ಮಾಡುವಾಗ ಹೀಗೆ.
ಹಾ.
ಮತ್ತೆ ಒಂದು ವಿಷಯ
ಕಂಟ್ರೋಲ್ ಆಗಲಿಲ್ಲ, ಅದು ಶೂಟಿಂಗ್ ಮಾಡುವಾಗ ಸಹ ನೆಗಡ್ ನೆಗಡ್ಲಿಕ್ಕೆ ಬರ್ತಿತ್ತು.
ಹಾ ಹಾ. ವೀಕ್ಷಕರೇ ನಮಸ್ಕಾರ, ಮ್ಯಾಂಗ್ಳೂರ್ ಮಿರರ್ಗೆ ಸ್ವಾಗತ. ಥಿಯೇಟರ್ಗೆ ಜನ ಬರುವುದಿಲ್ಲ ಅಂತ ಹೇಳಿ ಎಷ್ಟೋ ಸಿನಿಮಾಗಳು ಸೋತಿರುವ ಘಟನೆಗಳಿದೆ. ಅದರ ಮಧ್ಯೆ Su From So ಅಂತ ಹೇಳುವ ಸಿನಿಮಾ ಬಂದು ಇಡೀ ಥಿಯೇಟರ್ಗೆ ಮತ್ತೆ ಜನವನ್ನು ಕರೆಸುವಂತಹ ಕಾರ್ಯ ಮಾಡುತ್ತದೆ. ಅದು ಈ ಸಿನಿಮಾ ಮಾಡಿರುವಂಥದ್ದು ಕರಾವಳಿಯ ತಂಡ. ಅದರಲ್ಲೂ Su From So ಅಂದರೆ ಸುಲೋಚನಾ ಫ್ರಮ್ ಸೋಮೇಶ್ವರ ಎನ್ನುವಂತಹ ಸಿನಿಮಾದ ಮುಖಾಂತರ ನಮ್ಮ ಕರಾವಳಿಯ ಕಲಾವಿದರು ದೊಡ್ಡ ಮಟ್ಟದ ಸುದ್ದಿಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಆ ಸಿನಿಮಾದಲ್ಲಿ ನಟನೆ ಮಾಡಿರುವಂತಹ ಶಶಿರಾಜ್ ಆಚಾರ್ಯ ಅವರು ನಮ್ಮ ಜೊತೆಗಿದ್ದಾರೆ, ರಂಗಭೂಮಿ ಕಲಾವಿದರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ಇನ್ನೊಬ್ಬರು ರಂಗ ಕಲಾವಿದರು ದೀಕ್ಷಿತ್ ವಗ್ಗ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಈ ಸಿನಿಮಾ ದೊಡ್ಡ ಮಟ್ಟದಲ್ಲಿ ರಾಜ್ಯಾದ್ಯಂತ ಹಿಟ್ಟನ್ನು ಕೊಟ್ಟಿದೆ. ಅದು ಇವಾಗ ಮಲಯಾಳಂ ಇರ್ಬೋದು, ತೆಲುಗು ಕಡೆ ಎಲ್ಲ ಮುಖ ಮಾಡ್ತಾ ಇದೆ. ಸೊ ಮೊದಲನೇದಾಗಿ ಏನು ಹೇಳಿಕ್ಕೆ ಇಚ್ಛೆ ಪಡ್ತೀರಾ?
ಅಂದರೆ ನಮಗೆ ಕಾನ್ಫಿಡೆನ್ಸ್ ಇತ್ತು ಒಂದು ಫಿಲ್ಮ್ ಹಿಟ್ಟಾಗುತ್ತೆ ಅಂತ.
ಹ್ಮ್. ಹ್ಮ್.
ಆದರೆ ಈ ಮಟ್ಟಿಗೆ ಆಗ್ತದೆ ಅಂತ ನಾವು ಎಣಿಸಿರಲಿಲ್ಲ.
ಹಾ ಹಾ.
ಅಂದರೆ ಅಲ್ಲಿ ಜೆ ಪಿ ಅಣ್ಣ ಅವ್ರದ್ದು ಡೈರೆಕ್ಷನ್ ಆಗಲಿ, ಮತ್ತು ಇಡೀ ಒಂದು ಅಲ್ಲಿ ಸೆಟ್ಟಲ್ಲಿ ಈ ಫಿಲ್ಮ್ ಮೇಕಿಂಗ್ ಮಾಡುವವರೆಲ್ಲ ಒಂದು ಒಳ್ಳೆ ನಮಗೆ ತುಂಬ ಸಪೋರ್ಟಿವ್ ಆಗಿದ್ರು.
ಹ್ಮ್. ಹ್ಮ್ ಹ್ಮ್. ಹೌದು.
ಅಂದರೆ ನಮಗೆ ಶೂಟಿಂಗ್ ಮಾಡುವಾಗ ಬೇರೆ ಪ್ರಪಂಚಕ್ಕೆ ಹೋಗಲಿಲ್ಲ ನಾವು, ಫಿಲ್ಮ್ ಒಳಗೆ ಹೋಗಿದ್ದೆವು ನಾವು.
ಹ್ಮ್. ಹಾ ಹಾ.
ಅಂದರೆ ಒಂದು ಮನೆಯಲ್ಲಿ ಯಾವಾಗ ಯಾವ ಥರ ಸಿಚುವೇಶನ್ ಆಗ್ತಾ ಇತ್ತು ಆ ಥರನೇ ನಮಗೆ ಫೀಲ್ ಆಗ್ತಿತ್ತು.
ಹೌದು. ಹಾ ಹಾ.
ಹಾಗಾಗಿ ಇಷ್ಟು ನ್ಯಾಚುರಲ್ ಆಗಿ ಬರಲಿಕ್ಕೆ ಕಾರಣ ಅಂತ ನಾನೊಂದು ಅನಿಸಿಕೆ.
ನಿಮ್ಗೆ ಹೇಗೆ ಅನಿಸ್ತದೆ ದೀಕ್ಷಿತ್ ಅವರು?
ಅದೇ ಸರ್, ನಾನು ಸಹ ಹೇಳ್ಬೇಕಾದ್ರೆ ಅದೇ ಮುಖ್ಯವಾಗಿ ನೋಡ್ಬೇಕಾದ್ರೆ ಒಂದು ನ್ಯಾಚುರಾಲಿಟಿ.
ಹಾ ಹಾ.
ಅಂದ್ರೆ ನಾವೀಗ ಈ ಒಂದು ಕೆಲವು ಈಗ ಮದುವೆದು ಸೀನ್ ಆಗಿರ್ಬೋದು ಅಥವಾ ಯಾವುದೇ ಒಂದು ವಿಷಯ ಆಗಿರ್ಬೋದು, ನಮ್ಗೆ ಅದು ನಾವು ಆಕ್ಟ್ ಮಾಡ್ತೀವಿ ಅಂತ ಅನಿಸ್ತಿಲ್ಲ. ಅಂದ್ರೆ ಅಟ್ಮಾಸ್ಫಿಯರ್ ಕೂಡ ಹಾಗೇನೆ ಇತ್ತು. ಈಗ ಒಂದು ಮದುವೆ ಮನೆ ಅಂದ್ರೆ ನಾವು ಮದುವೆ ಮನೆಯಲ್ಲಿ ಇದ್ದೇವೆ ಅಂತ ಅಂದ್ರೆ ಈಗ ಆಕ್ಟರ್ಸ್ ಕೂಡ ನಮ್ಗೆ ಆಕ್ಟ್ ಮಾಡುವಂತ ಆಕ್ಟ್ ಮಾಡ್ತೇವೆ ಅನ್ನೋ ಫೀಲ್ ಇರ್ತಿರ್ಲಿಲ್ಲ.
ಹಾ ಹಾ. ಹಾ ಹಾ.
ಅಂದ್ರೆ ನಾವು ಅಲ್ಲೇ ಒಂದಿದ್ದೇವೆ, ಮದುವೆ ಮನೆಯಲ್ಲಿ ಇದ್ದೇವೆ, ಆಗ ಒಂದು ಫೀಲ್ ಇತ್ತು ಅದೇ.
ಹ್ಮ್ ಹ್ಮ್.
ಮತ್ತೆ ಆಕ್ಟಿಂಗ್ ವಿಷಯ ಹೇಳ್ಬೇಕಾದ್ರೂ ಕೂಡ ಅದೇ ಜೆ ಜೆ ಪಿ ಸರ್ಗೆ ಎಲ್ಲ ಕ್ರೆಡಿಟ್ ಹೋಗ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬ ಆಕ್ಟರ್ ಅನ್ನು ಕೂಡ ಒಂದು ಕಿವಿ ಹಿಡಿದು ಬೆಳೆಸಿದ್ದಾರೆ ಅವರು.
ಹ್ಮ್ ಹ್ಮ್.
ಸೊ ತುಂಬಾ ಖುಷಿಯಾಗಿತ್ತು.
ನಿಮ್ದು ಅದರಲ್ಲಿ ಪಾತ್ರ, ನೀವು ಒಂದು ಅಂಗಡಿ ರಾಜನ್ನ ಒಂದು ಪಾತ್ರ ಮಾಡ್ತೀರಾ.
ಹೌದು.
ಸೊ ಆ ಪಾತ್ರ ನಿಮ್ಗೆ ಹೇಗೆ ಸಿಕ್ಕಿತು ಮತ್ತೆ ನೀವು ಹೇಗೆ ಅದರಲ್ಲಿ ನಿಮ್ಮ ಅಭಿನಯದ್ದು ಆ ದಿನಗಳು ಹೇಗೆ?
ಅಂದರೆ ನಾನು ಡ್ರಾಮಾ ಆರ್ಟಿಸ್ಟ್ ಆಗಿದ್ದೆ.
ಹ್ಮ್
ನಮ್ಮದು ಅಭಿನಯ ಕಲಾವಿದರ ತಂಡದಲ್ಲಿ ಶಾಂಭವಿ ನಾಟಕ ಅಂತ.
ಹೌದು.
ಅದರಲ್ಲಿ ಒಂದು ನನಗೆ ಪಾತ್ರ ಹೇಗಂದರೆ ಒಂದು ಹೀರೋಯಿನ್ ಚಿಕ್ಕಪ್ಪನ ಪಾತ್ರ, ಅದೊಂದು ಓಲ್ಡ್ ಏಜ್ ಇದು ಪಾತ್ರ.
ಹ್ಮ್ ಹ್ಮ್
ಅದು ಆ ಡ್ರಾಮಾ ನನಗೆ ಅದರಲ್ಲಿ ಸಹ ಡ್ರಾಮಾದಲ್ಲಿ ಸಹ ನಾನು ಅಂದರೆ ಆ್ಯಕ್ಟಿಂಗ್ ಮಾಡುವಾಗ ನನಗೆ ಒಂದು ನ್ಯಾಚುರಲ್ ಬರಬೇಕಂತ ನನ್ನ ಆಸೆ ಇರ್ತದೆ.
ಹಾ ಹಾ
ಹಾಗೆ ನನಗೆ ಅಲ್ಲಿ ಡೈರೆಕ್ಷನ್ ಕೊಟ್ಟವರು ಸಹ ಅದೇ ಥರ ಇದ್ದರು, ಮ್ಯೂಸಿಕ್ ಡೈರೆಕ್ಟರ್ ಕಾರ್ತಿಕ್ ಸರ್ ಅಂತ.
ಓಕೆ.
ಅವರೆಲ್ಲ ನನಗೆ ತುಂಬ ಅಂದರೆ ಹಾಗೆಲ್ಲ ಹೀಗೆಲ್ಲ ಹೇಳಿಕೊಂಡು ಅಂದರೆ ನ್ಯಾಚುರಲ್ ಮಾಡುವಾಗೆ ತುಂಬ ಇದು ಪ್ರೋತ್ಸಾಹ ಕೊಡ್ತಿದ್ರು.
ಹ್ಮ್
ಅದು ಅದೇ ಅದನ್ನು ನೋಡಿ ನಮ್ಮ ಜೆ ಪಿ ಅಣ್ಣ ಒಂದು ದಿವಸ ಅದು ಡ್ರಾಮಾ ನೋಡಿದ್ದಾರೆ.
ಹ್ಮ್ ಹಾ ಹಾ
ಆವಾಗ ಅವರಿಗೆ ಒಂದು ಈ ನನ್ನ ಫಿಲ್ಮಲ್ಲಿ ಇಂಥ ಒಂದು ರೋಲ್ ಮಾಡಬೇಕು ಇವ್ರಿಗೆ ಅಂತ ಒಂದು ಆ ಆ ರೋಲಿಗೆ ಸೂಟ್ ಆಗ್ತಾರೆ ಅಂತ ಹೇಳಿ ಅದಕ್ಕೆ ಕಾರ್ತಿಕ್ ಅಣ್ಣನಿಗೆ ಫೋನ್ ಮಾಡಿ ಶಶಿ ಅವರನ್ನು ಇದು ನೋಡಿ ಅಂತ ಹೇಳಿ ಈ ಫಿಲ್ಮಿಗೆ ನಾವು ಅಂದರೆ ಸೆಲೆಕ್ಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿದರು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಅದೇ ಆ ಪಾತ್ರಕ್ಕೆ ಸೂಟ್ ಆಗಿದ್ದೆ ನಾನು ಹಾಗೆ.
<laughs> ಅಂದ್ರೆ ಇಡೀ ಸಿನಿಮಾದ್ದು ತುಂಬಾ ಹೆಚ್ಚಿನ ಪಾತ್ರಗಳು ನಿಮ್ಮ ಅಂಗಡಿಗೆ ಬಂದು ಹೋಗುವಂತ ಪಾತ್ರಗಳಿರೋದ್ರಿಂದ ಸೊ ತುಂಬಾ ಕಡೆ ನೀವು ಅಲ್ಲಿ ಸುದ್ದಿಗಳನ್ನ ಮುಟ್ಟಿಸುವ ಕೆಲಸ ಮಾಡ್ತೀರಾ.
ಹೌದೌದು ಹೌದು ಹೌದು.
ಸೊ
ಅಂದರೆ ಅದರ ಬಗ್ಗೆ ಫಸ್ಟಿಗೆ ನನಗೆ ಅವರು ಹೇಳಿದರು, ಮತ್ತು ವರ್ಕ್ಶಾಪ್ಸ್ ಮಾಡಿದ್ದಾರೆ ನನಗೆ ಅದರ ಬಗ್ಗೆ.
ಹ್ಮ್ ಹಾ ಹಾ
ಅಂದರೆ ಈ ಥರ ಇದೆ ಸೀನ್, ಅದು ಸ್ವಲ್ಪ ನನಗೆ ಸುಲಭ ಆಯ್ತು. ಅಲ್ಲಿ ಟೇಕ್ ತಗೊಳ್ಳುವಾಗ ಸ್ವಲ್ಪ ಅಂದರೆ ನಮಗೆಲ್ಲ ಟೇಕ್ ಸ್ವಲ್ಪ ಕಡಿಮೆ ತಗೊಂಡಿದ್ದಾರೆ ಅಲ್ಲಿ.
ಹ್ಮ್ ಹಾ ಹಾ ಅಲ್ಲ, ಈಗ ಅಂದ್ರೆ ಒಬ್ಬ ನಿಮ್ಗೆ ನೀವು ಒಬ್ಬ ಥಿಯೇಟರ್ ಕಲಾವಿದ ಆಗಿದ್ರು ಕೂಡ ನಿಮಗೆ ವರ್ಕ್ಶಾಪ್ ಎಲ್ಲ ಮಾಡುವ ಮುಖಾಂತರ ಹಾ ಹಾ
ಮಾಡಲೇಬೇಕಾಗ್ತದೆ ನಮಗೆ. ನಾನು ನನಗೆ ಈಗ ಡ್ರಾಮಾ ಮಾಡುವಾಗ ಸಹ ಹಾಗೆ ನನಗೆ ತುಂಬ ಪ್ರಾಕ್ಟೀಸ್ ಬೇಕಾಗ್ತದೆ.
ಹ್ಮ್ ಹಾ ಹಾ
ಯಾಕಂದರೆ ಒಂದು ನಾವು ಪಾತ್ರ ಮಾಡುವಾಗ ಅಷ್ಟು ಕ್ಲಾರಿಟಿ ಕೊಡಬೇಕಂತ ಜನಗಳಿಗೆ ಮುಟ್ಟಬೇಕು.
ಹ್ಮ್ ಹೌದು.
ಅಲ್ಲಿ ಪ್ರಾಕ್ಟೀಸ್ ಕಡಿಮೆ ಆದರೆ ಸಹ ಏನೇನು ವ್ಯತ್ಯಾಸಗಳಾಗುತ್ತೆ.
ಹಾ ಹಾ
ಇಲ್ಲಿ ಕ್ಯಾಮ್ರಾದಲ್ಲಿ ಆದರೆ ನಾವು ಟೇಕ್ ಇನ್ನೊಂದು ತೆಗೆದುಬಿಡ್ಬೋದು, ಆದರೆ ಸ್ಟೇಜಲ್ಲಿ ಹಾಗೆ ಆಗುದಿಲ್ಲ.
ಹೌದು ಹೌದು ಹೌದು
ಬಟ್ ಇಲ್ಲಿ ಅದೇ ಥರ ನನಗೆ ಪ್ರಾಕ್ಟೀಸ್ ಕೊಟ್ಟು ಅದು ನನಗೆ ಸುಲಭ ಆಯ್ತು ಸ್ವಲ್ಪ.
ಹ್ಮ್ ಹಾ ನೀವು ದೀಕ್ಷಿತ್ ಅವರು ನಿರ್ದೇಶಕರ ಜೊತೆಗೆ ಕೋ ಆಕ್ಟರ್ ಆಗಿ ಇರ್ತೀರಾ.
ಹಾ ಹೌದು ಸರ್.
ಸೊ ನಿಮಗೆ
ನಮ್ಗಂದ್ರೆ ವಿಷಯ ಅಂತಂದ್ರೆ ನಾನು ನಾನು ಅನ್ಕೊಂಡಿರ್ಲಿಲ್ಲ ಸರ್, ಅಂದ್ರೆ ಇಂಥ ಇಷ್ಟು ದೊಡ್ಡ ಟೀಮಿಗೆ ನಾವೊಂದು ಇದು ಮಾಡ್ತೇವೆ ಅಂತ.
ಹ್ಮ್ ಹ್ಮ್
ಆಡಿ ನಾನು ಆಡಿಷನ್ ಅಲ್ಲಿ ಸೆಲೆಕ್ಟ್ ಆದದ್ದು.
ಓಕೆ.
ಅಂದ್ರೆ ನಂಗೆ ಈಗ ಜೆ ಪಿ ಎನ್ ಒಂದು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಇಲ್ಲ. ನಾನು ಅವರದ್ದು ಡ್ರಾಮಾ ಎಲ್ಲ ನೋಡ್ತಿದ್ದೆ, ಮತ್ತೆ ಈ ಆ ಅವರು ಮಜಾ ಭಾರತ ಕಾಮಿಡಿ ಅದ್ರದ್ದೆಲ್ಲ ನಾನು ಅವ್ರು ನೋಡ್ಕೊಂಡು ನೋಡ್ಕೊಳ್ತಿದ್ದೆ.
ಹಾ ಹಾ ಹೌದು.
ಅಂದ್ರೆ ಆಡಿಷನ್ ಕೊಡುವಾಗ ಕೂಡ ನಾನು ಅನ್ಕೊಳ್ತಿದ್ದೆ, ಅಂದ್ರೆ ಸೆಲೆಕ್ಟ್ ಆಗುವ ನಂಗೆ ಧೈರ್ಯನೇ ಇರ್ಲಿಲ್ಲ.
ಹಾ ಹಾ
ಒಂದು ಮೂರು ರೌಂಡ್ ಆಡಿಷನ್ ನಮ್ಮಚ್ಚೆ ಮಡಂತಿಯಾರ್ ಅಂತ ಒಂದು ಪ್ಲೇಸ್ ಉಂಟು, ಅಲ್ಲಿ ಆಡಿಷನ್ ಮಾಡಿದ್ರು.
ಹೌದು.
ಅಲ್ಲಿ ಸೆಕೆಂಡ್ ರೌಂಡ್ ಅಲ್ಲಿ ಜೆ ಪಿ ಎನ್ ಇದ್ರು.
ಹ್ಮ್
ಫಸ್ಟ್ ರೌಂಡ್ ಒಬ್ರು ಯಾರು ಪರಿಚಯ ಇಲ್ಲ ನಂಗೆ.
ಹಾ
ಥರ್ಡ್ ರೌಂಡ್ ಅಲ್ಲಿ ಸನಿಲ್ ಗುರು, ಸನಿಲ್ ಅಣ್ಣ ಮತ್ತೆ ರೋಹಿತ್ ಅಣ್ಣ ಅವರೆಲ್ಲ ಇದ್ರು.
ಹೌದು.
ಸೊ ಅವರೆಲ್ಲ ಆಡಿಷನ್ ಮಾಡಿ ಆ, ನಂತರ ಒಂದಿನ ಕಾಲ್ ಬಂತು, ನೀವು ಸೆಲೆಕ್ಟ್ ಆಗಿದ್ದೀರಾ, ಒಂದು ಸ್ಕ್ರೀನ್ ಟೆಸ್ಟ್ಗೆ ಮಂಗಳೂರಿಗೆ ಬರ್ಬೇಕಂತ.
ಹ್ಮ್ ಹ್ಮ್
ಮಂಗಳೂರಿಗೆ ಬಂದೆ. ಆ ನಂತರ ಅಲ್ಲಿ ಅಲ್ಲಿ ಕೂಡ ಅಷ್ಟೇ, ಅಲ್ಲಿ ಕೂಡ ಹೋಗಿ ನೀವು ಓಕೆ ಈ ಕ್ಯಾರೆಕ್ಟರ್ ನಿಮ್ಗೆ ಓಕೆ ಸೂಟ್ ಆಗ್ತದೆ ಅಂತ ಹೇಳಿ ಸೆಲೆಕ್ಟ್ ಮಾಡಿದ್ರು.
ಹ್ಮ್.
ನಂತರ ಒಂದು ದಿವಸ ಜೆ ಪಿ ಎನ್ ಸ್ಕ್ರೀನ್ ಟೆಸ್ಟ್ ಅಂದ್ರೆ ವರ್ಕ್ಶಾಪ್ ಕೂಡ ಕರೆದಿದ್ರು. ಅಂದ್ರೆ ನನ್ನ ನಂದೊಂದು ಪ್ರಾಬ್ಲಮ್ ಇತ್ತು, ಒಂದು ಕಣ್ಣಿದ್ದೊಂದು ಆಕ್ಟ್ ಮಾಡುವಾಗ.
ಹಾ ಹಾ
ಸೊ ಅದನ್ನೆಲ್ಲ ನಂಗೆ ಅವರೇ ನಂಗೆ ಫಸ್ಟ್ ಅದನ್ನು ರಿಯಲೈಸ್ ಮಾಡಿದ್ದದ್ದೇ, ಅದೊಂದು ಪ್ರಾಬ್ಲಮ್ ಉಂಟು ನಿನ್ನ ಹತ್ರ ಅಂತ ಹೇಳಿ. ಸೊ ಅವರೆಲ್ಲ ಪ್ರಾಕ್ಟೀಸ್ ಎಲ್ಲ ಕೊಟ್ಟು ನಂತರ ಫೈನಲ್ ಆಯ್ತು ನನ್ಗೆ.
ಹಾ ಹಾ ಹಾ. ಮತ್ತೆ ಈ ಸಿನಿಮಾದಲ್ಲಿ ಹೆಚ್ಚಿನ ಕಲಾವಿದರು ಆ, ಎಲ್ಲ ಫಸ್ಟ್ ಟೈಮ್ ಮಾಡುವಂತದ್ದು ಅಂತ ಕೇಳ್ಪಟ್ಟೆ.
ಹೌದೌದು ಹೌದು
ಅದು
ತುಂಬಾ ಜನ ಹೊಸಬ್ರು. ನೀವು ಈಗ ತುಂಬಾ ವರ್ಷಗಳಿಂದ ರಂಗಭೂಮಿಯಲ್ಲಿ ಇದ್ರೂ ಕೂಡ ನೀವು ಸಿನಿಮಾಗೆ ಹಾ.
ಹೌದು. ನನಗೆ ಅವಕಾಶ ಸಿಕ್ಕಿದ್ದೇ ಫಸ್ಟ್ ಕನ್ನಡ ಫಿಲ್ಮಲ್ಲಿ ಇಷ್ಟು ದೊಡ್ಡ ನನಗೆ ಪಾತ್ರ ಸಿಕ್ಕಿದೆ ಫಸ್ಟ್ ನನಗೆ.
ಹ್ಮ್ ಹ್ಮ್.
ಅದೇ ಖುಷಿ ಆಗ್ತಿದೆ.
ಅಲ್ಲ, ಸಿನಿಮಾ ನಿಮಗೆ ಒಂದು ಹೋಪ್ ಇತ್ತ, ಇದು ಸಕ್ಸಸ್ ಆಗ್ಬೋದು ಇಷ್ಟು ದೊಡ್ಡ ಮಟ್ಟಕ್ಕೆ ಅಂತ?
ಅಲ್ಲ, ನನಗೆ ಅಲ್ಲಿ ಶೂಟಿಂಗ್ ಮಾಡುವಾಗ ಅಂದರೆ ಅವರ ಡೈರೆಕ್ಷನ್ ಆದರೆ ಅವರಿಗೆ ತುಂಬ ಇದು ಮಾಡ್ತಿದ್ರು, ಅದು ತುಂಬ ಒದ್ದಾಡ್ತಿದ್ರು ಅದರ ಬಗ್ಗೆ ತುಂಬ. ಅಂದರೆ ಅಂದರೆ ತುಂಬ ಕ್ಲಿಯರ್ ಆಗಬೇಕು ಅವರಿಗೆ, ಏನು ಸೀನ್ ಎಲ್ಲ
ಹ್ಮ್ ಹ್ಮ್. ಪರ್ಫೆಕ್ಷನ್.
ಪರ್ಫೆಕ್ಷನ್ ಬೇಕಂತ ಮಾಡ್ತಾಯಿದ್ರು. ಆವಾಗ ನನಗೆ ಅನಿಸಿತ್ತು, ಅಂದರೆ ನಾನು ಕೆಲವು ಕಡೆ ಫಿಲ್ಮ್ ಇದಕ್ಕಿಂತ ಮುಂಚೆ ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗಿದ್ದೆ.
ಹ್ಮ್.
ಕೆಲವರು ಶೂಟಿಂಗ್ ಮಾಡುವಾಗ ಓಕೆ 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 ಅಂತ ಮುಂದೆ ಮುಂದೆ ಮಾಡ್ತಿದ್ರು.
ಹಾ ಹಾ
ಇವರು ಹಾಗಿಲ್ಲ, ಒಂದ್ಸಲ ನೋಡಿ ಇಲ್ಲ ನೋಡಿ ಇನ್ನೊಂದ್ಸಲ ಮಾಡ್ಬೇಕಂತ.
ಹಾ ಹಾ ಹಾ.
ಹಾಗಾಗಿ ನನಗೆ ಸ್ವಲ್ಪ ಎನಿಸ್ತೈತಾ ಇದು ಒಳ್ಳೆ ಇಂಟ್ರೆಸ್ಟ್ ಅಲ್ಲಿ ಮಾಡ್ತಿದ್ರು ಅವರು ತುಂಬಾ.
ಈಗ ನೀವು ಫಸ್ಟ್ ನೀವು ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ.
ಫಸ್ಟ್ ಟೈಮ್ ಸರ್.
ಸೊ ನಿಮಗೆ ಈಗ ಜನ ಏನ್ ಹೇಳ್ತಾರೆ ನೋಡುವಾಗ, ಹೇಗೆ ರೆಸ್ಪಾನ್ಸ್ ಹೇಗೆ ಉಂಟು ಜನ?
ತುಂಬಾ ಖುಷಿ ಆಗ್ತದೆ ಸರ್. ಯಾಕಂದ್ರೆ ನಾನು ಡ್ರಾಮಾ ಎಲ್ಲ ಮಾಡಿದ್ದೆ.
ಹಾ.
ಡ್ರಾಮಾ ನಾನಂದ್ರೆ ನನ್ನ ಕಾಲೇಜ್ ಸ್ಟಡೀಸ್ ಇಂದ ನಂದು ಡ್ರಾಮಾ ಆ ರೀತಿ ಎಲ್ಲ ಮಾಡ್ಕೊಂಡು ಬಂದಿದ್ದೆ.
ಹ್ಮ್
ಅದೆಲ್ಲ ನಂಗೆ ಹೋಲ್ಡ್ ಇತ್ತು. ಆದ್ರೆ ಮೂವಿ ಶಾರ್ಟ್ ಫಿಲ್ಮ್ ಹಾಗೆಲ್ಲ ಮಾಡ್ತಾ ಇದ್ವಿ, ಒಂದ್ ಎರಡು ಮೂರು ಶಾರ್ಟ್ ಫಿಲ್ಮ್ ಹಾಗೆಲ್ಲ ಹೋಗಿದ್ವಿ.
ಹ್ಮ್
ಆದ್ರೆ ದೊಡ್ಡ ಮೂವಿ ಅಂತ ಇದು ಫಸ್ಟ್. ತುಂಬಾ ಅಂದ್ರೆ ತುಂಬಾ ಭಯ ಆಗಿತ್ತು ಅಂದ್ರೆ ಫಸ್ಟ್ ಎಂಟ್ರಿ ಆಗುವಾಗ.
ಹ್ಮ್.
ಮತ್ತೆ ಜೆ ಪಿ ಅನ್ನ ಅದೇ ಅದನ್ನ ನಮ್ಗೆ ಆ ಭಯ ಅದನ್ನೆಲ್ಲ ತೆಗೆದು ಒಂದು ಒಳ್ಳೆ ಒಂದು ಗುರುಗಳ ಸ್ಥಾನದಲ್ಲಿ ನಿಂತು ನಮ್ಗೆಲ್ಲ ಹೇಳ್ಕೊಟ್ರು. ಮತ್ತೆ ಡೈಲಾಗ್ ಡೆಲಿವರಿ ಕೂಡ ಅಷ್ಟೇ, ಅದರ ಬಗ್ಗೆ ಅಂದ್ರೆ ತುಂಬಾ ಅಂದ್ರೆ ನಾನು ಆ ಜೆ ಪಿ ಎನ್ ಅಂದ್ರೆ ಹಾರ್ಡ್ ವರ್ಕ್, ಅದಕ್ಕೆ ಎಕ್ಸಾಂಪಲ್ ಜೆ ಪಿ ಎನ್.
ಹಾ.
ಅದರಲ್ಲಿ ನಂಗೆ ಎಲ್ಲರೂ ಹೇಳ್ತಾರೆ, ಅವರ ಮೇಲೆ ಎಲ್ಲರೂ ಕೂಡ ಒಂದು ರೆಸ್ಪೆಕ್ಟ್ ಇರ್ತದೆ. ಹಾಗೆ ಆ ಈಗ ನಾವು ಆಕ್ಟ್ ಮಾಡುವ ಕೂಡ ಅಷ್ಟೇ, ಅಂದ್ರೆ ಏನಾದ್ರು ಕ್ಲಿಯರ್ ಆಗಿ ನಮ್ಗೆಲ್ಲ ಅದರ ಇನ್ಫಾರ್ಮೇಶನ್ ಎಲ್ಲ ಕೊಟ್ಟು ಆನಂತರ ಎಲ್ಲ ಆಕ್ಟ್ ಮಾಡಿಸ್ತಿದ್ರು. ಹಾಗೆ ಖುಷಿ ಆಗ್ತದೆ.
ಹ್ಮ್ ಹ್ಮ್. ಅಂದ್ರೆ ಈಗ ಈ ಸಿನಿಮಾಗೆ, ಯಾಕಂದ್ರೆ ಆ, ಕನ್ನಡ ಸಿನಿಮಾಗಳು ಅಥವಾ ಯಾವುದೇ ಈ ಇತ್ತೀಚಿನ ದಿನಗಳಲ್ಲಿ ಬರುವಂತ ಸಿನಿಮಾಗಳು ಹಿಟ್ ಆಗ್ತಾ ಇರ್ಲಿಲ್ಲ, ಜನಗಳನ್ನ ಥಿಯೇಟರ್ ಕರೆಸುವಂತ ಕೆಲಸ ಮಾಡ್ತಾ ಇರ್ಲಿಲ್ಲ.
ಹ್ಮ್
ಯಾಕೆ Su From So ಇಷ್ಟು ಹಿಟ್ ಆಯ್ತು? ಯಾಕೆ, ಯಾವ ಕಾರಣದಿಂದ ಹಿಟ್ ಆಗಿರ್ಬೋದು ಇದು ಅಂತ? ಅಂದ್ರೆ ಒಬ್ಬ ಕಲಾವಿದರಾಗಿ ನಿಮಗೆ ನೀವು ಅದ್ರಲ್ಲಿ ಪಾತ್ರ ಮಾಡಿದ್ರೆ ಯಾಕೆ ಆಗಿ ಹಿಟ್ ಆಗಿರ್ಬೋದು ಇದು?
ಹೌದೌದು. ಹೌದು. ಒಂದು ಪ್ರಧಾನವಾಗಿ ಒಂದು ಸ್ವಲ್ಪ ಆ, ಹಾಸ್ಯ ಹಾಸ್ಯ ಪಾತ್ರ ತುಂಬಾ ಇದೆ, ಹಾಸ್ಯ ತುಂಬಾ ಇದೆ. ಅಂದ್ರೆ ಸಣ್ಣ ಸಣ್ಣ ಮಾಡಿದ್ದು.
ಹ್ಮ್
ಈ ಫಿಲ್ಮ್ ಅಲ್ಲಿ ಹೇಗೆ ಅಂದ್ರೆ, ಇದು ಫಿಲ್ಮ್ ನೋಡುವಾಗ ಆ, ಒಂಚೂರು ಕಣ್ಣು ಆಚೆ ಈಚೆ ಮಾಡಿದ್ರೆ ಅವನಿಗೆ ಅರ್ಥನೇ ಆಗಲ್ಲ.
ಹ್ಮ್ ಹ್ಮ್
ಆ, ಅದು ಕಾಮಿಡಿ ಸೆನ್ಸ್ ಫಾಸ್ಟ್ ಹೋಗ್ತಾ ಇರ್ತದೆ. ಹಾ, ರನ್ನಿಂಗ್ ಕಾಮಿಡಿ,
ಓಕೆ, ಅಂದ್ರೆ ರನ್ನಿಂಗ್ ಕಾಮಿಡಿ.
ಸ್ವಲ್ಪ ಆಚೆ ಈಚೆ ಹೋಗಿ ನೋಡಿದ್ರು ಕೂಡ ಒಂದು ಪಂಚ್ ಹೋಗಿರ್ತದೆ ಅಲ್ಲಿ, ಅಷ್ಟು
ಒಂದು ಪಂಚ್ ಹೋಗಿರ್ತದೆ,
ಹಾ ಹಾ ಹಾ
ಫಾಸ್ಟ್.
ಅಷ್ಟು ಸ್ಪೀಡಲ್ಲಿ ಬರ್ತದೆ ಅದು. ಆ, ಅಂದ್ರೆ ಟೈಮ್ ಇಲ್ಲ ನಿಮ್ಗೆ, ನೆಗಡಿ ನೆಗಡಿ ಟೈಮ್ ಇಲ್ಲ.
ಹೌದು ಹೌದು.
ಅದು ಸ್ವಲ್ಪ ಪ್ಲಸ್ ಆಗ್ತಾ ಬಂತು.
ಹಾ ಹಾ
ಮತ್ತೆ ಮಿಡ್ಲಲ್ಲಿ ನಿಮ್ದು ಸ್ಟೋರಿ ಚೇಂಜ್ ಆಗ್ತದೆ, ಅಂದ್ರೆ ಸ್ವಲ್ಪ ಡಿಫ್ರೆನ್ಸ್ ಡಿಫ್ರೆಂಟ್ ಇರ್ತದೆ ಅದು.
ಹ್ಮ್ ಹ್ಮ್ ಓಕೆ. ಹಾ
ಅಂದ್ರೆ ಬೆ- ಆ, ಅದು ಎಂಡಿಂಗ್ ಎಲ್ಲ ಬೇರೆ ಟೈಪ್ ಆಗಿದೆ, ಅಂದ್ರೆ ಡಿಫ್ರೆಂಟೇ ಮಾಡಿದ್ದಾರೆ.
ಹಾ ಹಾ ನಿಮಗೆ ಹೇಗೆ ಸರ್ ದೀಕ್ಷಿತ್ ಅವರು?
ಹಾಗಾಗಿ ಸ್ವಲ್ಪ
ಅದೇ ನನ್ನ ಪ್ರಕಾರ, ಅದೇ ಸರ್, ನನ್ನ ಪ್ರಕಾರ ಯಾಕೆ ಇದು ಹಿಟ್ ಆಯ್ತು ಅಂತ ಹೇಳಿದ್ರೆ ಒಂದು ನೈಜತೆ ಸರ್.
ಹ್ಮ್
ಅಂದ್ರೆ ಈಗ ಒಂದು ನ್ಯಾಚುರಲಿಟಿ ಪ್ರತಿಯೊಂದು ಕೂಡ. ಈಗ ಕೆಲವು ಗ್ರಾಫಿಕ್ಸ್ ಅದೆಲ್ಲ ಎಂತ ಇಲ್ಲ ಇದ್ರಲ್ಲಿ. ಅಂದ್ರೆ ನಮ್ಮ ಊರಿನ ಕೆಲವು ವಿಷಯ ಅಂತ ಅಂತ ಉಂಟ ಅದೇ ಇರುದು.
ಹ್ಮ್
ಮತ್ತೆ ನಮ್ದು ಈಗ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ನೀವು ನೀವು ನೋಡ್ಬೋದು. ಅಂದ್ರೆ ಅದೊಂದು ಕ್ಯಾರೆಕ್ಟರ್ ಅಂತ ಅನಿಸಲ್ಲ. ಈಗ ಎಕ್ಸಾಂಪಲ್ ಅದ್ರಲ್ಲಿ ಒಂದು ಎಲ್ರು ಕೂಡ ಫೇವ್ರೇಟ್ ಅಂತ ಒಂದು ರವಿ ಅನ್ನ ಕ್ಯಾರೆಕ್ಟರ್ ಇರ್ಬೋದು, ಅಥವಾ ಭಾವನೊಂದು ಕ್ಯಾರೆಕ್ಟರ್, ಅದೆಲ್ಲ ನೋಡುವಾಗ ನಮ್ದೇ ಒಂದು ನಮ್ದು ರಿಲೇಟಿವ್ ಆಗಿರ್ಬೋದು, ನಮ್ದೊಂದು ದೊಡ್ಡಪ್ಪ ಚಿಕ್ಕಪ್ಪನಾಗಿರ್ಬೋದು ಅಂತ ಒಂದು ಕ್ಯಾರೆಕ್ಟರ್.
ಹ್ಮ್ ಹೌದು. ಹ್ಮ್
ಅಂದ್ರೆ ನಮ್ಮ ಊರಲ್ಲಿ ಒಬ್ರು ಅಂತವರ ಒಂದು ಕ್ಯಾರೆಕ್ಟರ್ ಇದ್ದೇ ಇರ್ತದೆ. ಈಗ ನಾವು ಪ್ರೀಮಿಯರ್ ಶೋ ಶೋ ಅಲ್ಲಿ ನಾವು ನೋಡುವಾಗ ಕೂಡ ನಾವೊಂದು ಆಕ್ಟರ್ ಆಗಿ ನೋಡೋದಕ್ಕಿಂತ ಕೂಡ ನಾವೊಂದು ಆಡಿಯನ್ಸ್ ಆಗಿ ನೋಡಿದ್ವಿ ಅಲ್ಲಿ.
ಹಾ
ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ವಿ. ಇನ್ ಕೇಸ್ ನಮ್ಗೆ ಯಾರಿಗೂ ಕೂಡ ಅದರ ಸ್ಟೋರಿ ಗೊತ್ತಿರ್ಲಿಲ್ಲ. ಅಂದ್ರೆ ಹೀಗೆ ಹೀಗೆ ಉಂಟು, ಇದು ಯಾರು, ರವಿ ಅಣ್ಣ ಯಾರು, ಅಂದ್ರೆ ಇವರು ಯಾರು.
ಹಾ
ನಮ್ಗೆ ಒಂದು ಮೂವಿ ಸ್ಟಾರ್ಟ್ ಆಗಿ ಒಂದ್ ಸ್ವಲ್ಪ ಹೊತ್ತಾಗಿ ಹೋಗಿದ್ದು ಸಬ್ಜೆಕ್ಟ್ ಬರ್ತಿಲ್ಲ. ಸಬ್ಜೆಕ್ಟ್ ನೋಡೋ ಒಂದು ಸಬ್ಜೆಕ್ಟ್ ಒಂದು ಇಟ್ಟಿದ್ದಾರೆ, ಅದು ಆ, ಗೊತ್ತು
ಪ್ರೀಮಿಯರ್ ಶೋ ನೋಡ ನೋಡಿದ ಮೇಲೆ ಗೊತ್ತಾಗುದು ಹೀಗೆ ಆಗ್ತದ ಅಂತ ಫಿಲ್ಮ್.
ಹಾ ಹಾ
ನಮ್ಗೆ ವಿಷಯನೇ ಗೊತ್ತಿಲ್ಲ. ಅಂದ್ರೆ ನಾವು ಆ ಸಬ್ಜೆಕ್ಟ್ ಎಂತ, ಅದು ಯಾರು, ನಾವ್ ಯಾರು, ನಮ್ಗೆ ಇವರೇನಾಗ್ಬೇಕು ಎಂತ ಗೊತ್ತಿಲ್ಲ,
ವಿಷಯನೇ ಗೊತ್ತಿಲ್ಲ ನಮ್ಗೆ. ಎಷ್ಟು ಹಾ, ನಮ್ಗೆ ಎಷ್ಟು ಪಾತ್ರ ಕೊಟ್ಟಿದ್ದಾರೆ ಅಷ್ಟು ಮಾತ್ರ ಹೇಳಿದ್ದಾರೆ, ಅದಕ್ಕಿಂತ ಜಾಸ್ತಿ ಹೇಳಿಲ್ಲ ನಮ್ಗೆ,
ಹಾ.
ಎಂತೆಲ್ಲ.
ಯಾರು ಹೇಳಿಲ್ಲ.
ಈಗ ನಾವು ಟ್ರೈಲರ್ ನೋಡುವಾಗ ನಾವು ಅನ್ಕೊಂಡದ್ದು ದೀಪಕ್ ರೈ ಪಾನಾಜಿ ಅವ್ರದ್ದು ಇರ್ಬೋದು, ಅಥವಾ ಈಗ ಜೆ ಪಿ ಅವ್ರದ್ದು ಇರ್ಬೋದು, ಮತ್ತೆ ರವಿ ಅನ್ನೋದು ಪಾತ್ರ ಸನಿಲ್ ಗುರು ಅವ್ರದ್ದು, ಆ ಆ ಪಾತ್ರಗಳು ಹೈಲೈಟ್ ಆಗ್ಬೋದು ಅಂತ ನಾವು ನಾವು ಅನ್ಕೊಂಡದ್ದು.
ಹ್ಮ್.
ಆದ್ರೆ ಸಿನಿಮಾ ಬಂದ ನಂತರ ಈಗ ಭಾವ ಸಾಂಗ್ ಇರ್ಬೋದು ತುಂಬಾ ವೈರಲ್ ಆಗ್ತಾ ಇದೆ, ಪುಷ್ಪರಾಜ್ ಅವರ ಪಾತ್ರ.
ಹೌದೌದು ಹೌದು. ಅಲ್ಲ, ಎ- ಎಲ್ರಿಗೂ ಒಂದು ಡೈಲಾಗ್ ಆಗ್ಬೋದು, ಪಾತ್ರ ಆಗ್ಬೋದು, ಒಂಥರ ಹಂಚಿಕೊಟ್ಟಿದ್ದಾರೆ ಯಾರಿಗೆ ಸಹ.
ಹ್ಮ್
ಅಂದ್ರೆ ಅವರು ಒಳ್ಳೆ ಮಾಡಿದ್ದಾರೆ, ಇವರು ಒಳ್ಳೆ ಮಾಡಿದ್ದಾರೆ ಅಂತ ಎಲ್ಲ ಎಲ್ಲರೂ ಒಂದೇ ಲೆಕ್ಕ ಇದು ಕೊಟ್ಟಿದ್ದಾರೆ
ಹ್ಮ್ ಹ್ಮ್
ನೀವು ನೋಡ್ಬೋದು ಈಗ ಕೆಲವು ಮೂವಿಗಳಲ್ಲೆಲ್ಲ ಅಂದ್ರೆ ಆ, ಈಗ ಅವ್ರ ಎಂಟ್ರಿ,
ಪಾತ್ರಗಳೆಲ್ಲ.
ಹ್ಮ್
ದೊಡ್ಡ ಎಂಟ್ರಿ, ದೊಡ್ಡ ಸ್ಟಾರ್ ಯಾರಿಲ್ಲ, ಎಲ್ಲ ಸ್ಟಾರ್ ಆಕ್ಟರ್ ಕೂಡ ಇಲ್ಲಿ ಒಂದು ಚಟ್ಕ ಬರ್ತಾರೆ ಹೋಗ್ತಾರೆ ಆ ರೀತಿ.
ಹಾಗೆ ಹಾಗೆ
ಹ್ಮ್
ಎಂತ ಅವ್ರಿಗೆ ಒಂದು ಗ್ರ್ಯಾಂಡ್ ಎಂಟ್ರಿ ಇಲ್ಲ, ಅವ್ರದ್ದೊಂದು ನೇಮ್ ಸಪರೇಟ್ ಇಲ್ಲ, ಎಲ್ರು ಕೂಡ ಇಲ್ಲಿ ಒಂದೇ ರೀತಿ.
ಒಂದೇ ರೀತಿ.
ಮತ್ತೆ ಇದರಲ್ಲಿ ಈಗ ರಾಜ್ ಬಿ ಶೆಟ್ಟಿ ಅವರು ಒಂದು ಸ್ವಾಮೀಜಿ ಪಾತ್ರದಲ್ಲಿ ಅಪಿಯರ್ ಆಗುವಂತ, ಇವನ್ ಅಂದ್ರೆ ಪೋಸ್ಟರ್ ಅಲ್ಲಿ ಯಾವ್ದ್ರಲ್ಲಿ ಇರ್ಲಿಲ್ಲ, ಸಿನಿಮಾ ಬಂದ ನಂತರ ಆ ಪಾತ್ರ ತುಂಬಾ ಹೈಲೈಟ್ ಆಗುವಂತದ್ದೆಲ್ಲ. ಅವ್ರ ಜೊತೆ ವರ್ಕ್ ಮಾಡಿದ್ದು ಎಕ್ಸ್ಪೀರಿಯನ್ಸ್ ಹೇಗೆ? ಯಾಕಂದ್ರೆ ಊರೊಳಗೆ ಸ್ವಾಮೀಜಿ ಬರುವಂತದ್ದು ಒಂದು ಇದಿತ್ತು.
ಇಲ್ಲ, ನಮ್ಗೆ ಅಂದ್ರೆ ಅದೇ ರಾಜಣ್ಣ ಬಂದ್ಮೇಲೆ ನಮ್ಗೆ ಆ, ಒಂದು ಸ್ಟಾರ್ ಆಕ್ಟರ್ ಜೊತೆ ಆಕ್ಟಿಂಗ್ ಮಾಡ್ತೇವೆ ಅಂತ ನಮ್ಗೆ ಎಣಿಸ್ ಅದು ಎಣಿಸಿರ್ಲಿಲ್ಲ.
ಹಾ ಹಾ
ಆದ್ರೆ ಮತ್ತೆ ಅದು ಆ ಫೀಲಿಂಗ್ ಬರ್ಲಿಲ್ಲ ನಮ್ಗೆ. ಅವ್ರು ಆ ಥರ ಅಷ್ಟು ನಮ್ಮ ಹತ್ರ ಕ್ಲೋಸ್ ಇದ್ರು.
ಹಾ
ಈಗ ನಾವು ಫ್ರೆಂಡ್ಸ್ ಹೇಗಿರ್ತೇವೆ ಅದೇ ತರ ಇದ್ರು ಅವರು.
ಹೌದು. ಹಾ ಹಾ ಹಾ
ನಮ್ಗೆ ಅಲ್ಲಿ ಹೋಗುವಾಗ ಅಯ್ಯೋ ದೊಡ್ಡ ಫಿಲ್ಮ್ ಹೇಗೆ ಹೇಗೆ ನಮ್ಗೆ ಆಗ್ತದ ಇಲ್ವಾ ಅಂತ ಹೇಳಿ, ಅಲ್ಲಿ ಹೋದ್ಮೇಲೆ ಜೆ ಪಿ ಅಣ್ಣನವರೆಲ್ಲ ನಮ್ಮ ಹತ್ರ ಮಾತಾಡೋ ಸ್ಟೈಲ್ ಎಲ್ಲ ಅದು ಅವರೊಂದು ಡೈರೆಕ್ಟರ್ ಅಂತ ಎಣಿಸ್ಲಿಲ್ಲ ನಮ್ಗೆ.
ಹಾ ಹಾ ಹಾ
ಒಂದು ಫ್ರೆಂಡ್ಸ್ ಫ್ರೆಂಡ್ ಸರ್ಕಲ್ ಏನಾದ್ರು ಒಂದು ಕೊಡಿ ಇದು ಶಾರ್ಟ್ ಫಿಲ್ಮ್ ಮಾಡಿದಾಗೆ ಆ ತರ ಎಣಿಸ್ತಾ ಇತ್ತು.
ಹ್ಮ್ ಹಾ ಹಾ ಹಾ
ಅಂದ್ರೆ ಅಷ್ಟು ನಮ್ಗೆ ನೈಜತೆ ಬರ್ಲಿಕ್ಕೆ ಕಾರಣ ಅದೇ.
ಹಾ ಹಾ ಹಾ
ಅಂದ್ರೆ ಯಾರಿಗೆ ಟೆನ್ಷನ್ ಕೊಡ್ಲಿಲ್ಲ ಅವರು.
ಕರೆಕ್ಟ್.
ಮತ್ತೆ ಯಾವ್ದು ಸಹ ಅಲ್ಲಿ ಕಡಿಮೆ ಇರ್ಲಿಲ್ಲ, ಯಾವ್ದು ಸಹ ನಮ್ಗೆ.
ಹಾ ಯಾಕಂತ ಹೇಳಿದ್ರೆ ಮದುವೆ ಮನೆಯಲ್ಲಿ ಶೂಟ್ ಆಗ್ತಿದೆ.
ಹಾ ಯಾವ್ದು ಸಹ ಕಡಿಮೆ ಇರ್ಲಿಲ್ಲ ನಮ್ಗೆ. ಎಂತ ಬೇಕಾ. ಮತ್ತೆ ಇದು ಶೂಟಿಂಗ್ ನೈಟ್ ಶೂಟ್ ಮಾಡಿದ್ದೇವೆ, ಆವಾಗ ಸಹ ಇದು ನಿದ್ದೆ ಮಾಡಿ ಸ್ವಲ್ಪ ನಿಮ್ಗೆ ಆವಾಗ ಕರಿತೇವೆ ಹಾಗೆಲ್ಲ ಹೇಳ್ತಾರೆ.
ಹಾ ಹಾ ಹಾ
ಅಂದ್ರೆ ಒಂದು ಕನ್ಸರ್ನ್ ಇತ್ತು ಆಕ್ಟರ್ಸ್ ಮೇಲೆ.
ಕೆಲವು ಹಾ ಅವರು ಅಂದ್ರೆ ಕೆಲವು ಕಡೆ ಹಾಗೆ ಅಲ್ಲ, ನಿದ್ದೆ ಮಾಡಬೇಡಿ, ಶೂಟ್ ಆಗುವಾಗ ಎಚ್ಚರ ಇರ್ಬೇಕು ಹೇಳ್ತಾರೆ.
ಹಾ ಹಾ
ಇವ್ರು ಹಾಗೆಲ್ಲ ಯಾರಿಗೆ ಸಹ ಅದೇ ತೊಂದರೆ ಕೊಟ್ಟಿಲ್ಲ.
ಮತ್ತೆ ಲೈಟರ್ ಬುದ್ಧಲ್ಲಿ ಒಂದು ನಾವು ಅಬ್ಸರ್ವ್ ಮಾಡಿದೆ ಅಂತಂದ್ರೆ ಸರ್, ಈಗ ನಾವು ಜೂನಿಯರ್ ಆರ್ಟಿಸ್ಟ್ ಆಗಿ ನಾನು ಕೂಡ ಒಂದು ಎರಡು ಮೂರು ಮೂವಿಗೆ ಹೋಗಿದ್ದೆ.
ಹ್ಮ್
ಇವರದ್ದು ಯಾವ ರೀತಿ ಅಂತ ಹೇಳಿದ್ರೆ ಸರ್, ಈಗ ಒಂದು ಸಣ್ಣ ಕ್ಯಾರೆಕ್ಟರ್ ಇಂದ ಹಿಡಿದು ದೊಡ್ಡ ಕ್ಯಾರೆಕ್ಟರ್ ತನಕ ಕೂಡ ಅದೇ ರೆಸ್ಪೆಕ್ಟ್
ಹ್ಮ್
ಹೌದು ಯಾರು
ಯಾರೇ ಆಗಿರ್ಲಿ. ಅಂದ್ರೆ ಇದ ಈಗ ಅದರಲ್ಲಿ ಅವನು ಸಣ್ಣ ಕ್ಯಾರೆಕ್ಟರ್, ಇದರಲ್ಲಿ ಸ್ಟಾರ್ ಹಾಗೆ ಅಂತ ಇಲ್ಲ, ಪ್ರತಿಯೊಬ್ಬರನ್ನು ಕೂಡ ಪ್ರತಿಯೊಬ್ಬರನ್ನು ಕೂಡ ಅಬ್ಸರ್ವ್ ಮಾಡ್ತಾರೆ, ಅವರನ್ನೊಂದು ಕೇರ್ ಮಾಡ್ತಾರೆ.
ಹ್ಮ್ ಹ್ಮ್
ಆ ರೀತಿ
ಜೂನಿಯರ್ ಸೀನಿಯರ್ ಅಂತ ನಮ್ಗೆ ಅನಿಸ್ಲಿಲ್ಲ ಅಲ್ಲಿ, ಅನಿಸ್ಲಿಲ್ಲ.
ಒಂದೇ ಒಂದು ದಿನ ಕೂಡ ನಮ್ಗೆ ಅನಿಸ್ಲಿಲ್ಲ. ಈಗ ರಾ ರಾಜ್ ಬಿ ಶೆಟ್ಟಿ ಅವ್ರ ಬಗ್ಗೆ ಹೇಳ್ಬೇಕು ಕೂಡ, ರಾಜಣ್ಣನ ಬಗ್ಗೆ ಹೇಳ್ಬೇಕಾದ್ರು ಕೂಡ, ಅಂದ್ರೆ ಅವರೀಗ ಸೆಟ್ಟಿಗೆ ಬಂದ ತಕ್ಷಣ ಎಲ್ಲರನ್ನೊಂದು ಹಗ್ ಮಾಡಿ ವಿಶ್ ಮಾಡ್ತಾರೆ ಬೆಳಿಗ್ಗೆ,
ಹಾ
ಹ್ಮ್ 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 ಹ್ಮ್
ಅದೊಂದು ಖುಷಿ ಆಗ್ತದೆ. ಅಂದ್ರೆ ಅಷ್ಟು ದೊಡ್ಡ ಸ್ಟಾರ್, ನಮ್ಗೊಂದ ನಮ್ಗೊಂದು ಆ ಫಿಯರ್ ಹೋಗ್ತದೆ.
ಫಸ್ಟಿಗೆ
ಅಂದ್ರೆ ಈಗ ಬರುವಾಗ ಒಂದು ರಾಜಣ್ಣ ಬರ್ತಾರೆ, ರಾಜಣ್ಣ ಮೊದಲು ಅವ್ರು ಬರುವ ಮುಂಚಿನ ದಿನ ಎಲ್ಲ ಸ್ಪ್ರೆಡ್ ಆಗಿತ್ತು, ನಾಳೆ ರಾಜಣ್ಣ ಬರ್ತಾರೆ, ನಾಳೆ ರಾಜಣ್ಣ
ರಜೆ
ಹಾ ಹಾ ಹಾ.
ಶೂಟಿಂಗ್.
ಮಾಡ್ತಾರೆ.
ನಮ್ಗೆ ಆರು ಗಂಟೆಗೆ ಶೂಟಿಂಗ್ ಹೋಗ್ಲಿಕ್ಕೆ ಇತ್ತು, ನಾವು ಅಲ್ಲಿ ಹೋಗುವಾಗ ಇವ್ರು ರಾಜಣ್ಣ ಬರ್ತಾರೆ ಹಾಗೆ ಆಗ್ತಿತ್ತು. ಆದ್ರೆ ಅಲ್ಲಿ ಅವ್ರು ಬಂದು ಎಲ್ಲರನ್ನು ಈಗ ಪ್ರತಿಯೊಂದು ಟೆಕ್ನಿಷಿಯನ್ ಇಂದ ಹಿಡಿದು ಎಲ್ಲರನ್ನು ಕೂಡ ಒಂದು ಹಗ್ ಮಾಡಿ ವಿಶ್ ಮಾಡಿ, ಆಗ ನಮ್ಗೊಂದು ಅವರೊಂದು ಅವರ ಜೊತೆ ಆಕ್ಟ್ ಮಾಡ್ಲಿಕ್ಕೆ ಒಂದು ಖುಷಿ ಆಗ್ತಿತ್ತು.
ಈಗ ನೀವು ಸರಿ, ನೀವು ಎಲ್ಲ ಫಸ್ಟ್ ಟೈಮ್ ಆಕ್ಟ್ ಮಾಡ್ತಾ ಇದ್ದೀರಾ, ಒಂದು ಕನ್ನಡದಲ್ಲಿ ನಿಮ್ಮ ಫಸ್ಟ್ ಪ್ರಥಮ ಚಿತ್ರ ಅಂತ ಹೇಳುವಂತ ಒಂದು ಭಾವನೆ.
ಹ್ಮ್
ಆದ್ರೆ ಈಗ ಅದು ಮಲಯಾಳಂನಲ್ಲಿ ಕೂಡ ಬಂದಿದೆ. ಮಲಯಾಳಂನಲ್ಲಿ ಕೂಡ ತುಂಬಾ ಒಳ್ಳೆ ರಿವ್ಯೂಗಳು ಬರ್ತಾ ಇದಾವೆ.
ಹೌದು
ಯಾಕಂತ ಹೇಳಿದ್ರೆ ನಮ್ಗೆ ಅವರಿಗೆ ಅವರ ಊರಲ್ಲಿ ನೋಡಿದ ಸಿನಿಮಾ ಅವರ ಊರಲ್ಲಿ ಆಗುವ ಅದೇ ರೀತಿ ಘಟನೆಗಳನ್ನ ಅವರು ಕೂಡ ಸೇಮ್ ರಿವ್ಯೂ ಕೊಡ್ತಾ ಇದ್ದಾರೆ. ಸೊ ಈಗ ನೀವು ಮಲಯಾಳಂ ಅಲ್ಲಿ ಕೂಡ ಆಕ್ಟರ್ ಆಗಿದ್ದೀರಾ, ಅದಕ್ಕೆ
ಅಂದ್ರೆ ಅದ್ರ ಬಗ್ಗೆ ಏನು ಹೇಳುದು ಗೊತ್ತಾಗ್ತಿಲ್ಲ. ಅಂದ್ರೆ
ಎಲ್ಲ ಅನ್ಎಕ್ಸ್ಪೆಕ್ಟೆಡ್.
ಅನ್ಎಕ್ಸ್ಪೆಕ್ಟೆಡ್. ಅಂದ್ರೆ ಕೇರಳದಿಂದ ನನಗೆ ಫ್ರೆಂಡ್ ಫೋನ್ ಮಾಡಿದ, ನಿಮಗೆ ಮಳೆಯಲ್ಲಿ ಬರುದಿಲ್ಲ ಅಲ್ಲ ಮಾರ್ರೆ, ಹೇಗೆ ಫಿಲ್ಮ್ ಮಾಡಿದೆ ಅಂತ.
ಹಾ ಹಾ ಅಂದ್ರೆ ಡಬ್ಬಿಂಗ್ ಅಷ್ಟು ಪರ್ಫೆಕ್ಷನ್ ಇತ್ತ.
ಇಲ್ಲ, ಹಾ ಒಳ್ಳೆ ಪರ್ಫೆಕ್ಷನ್ ನಮ್ಗೆ ಕರೆಕ್ಟ್ ಇದಾಗಿದೆ.
ಹಾ
ಅವರು ಅವರಿಗೆ ಭಾರಿ ಖುಷಿ ಅವನಿಗೆ. ನನ್ನ ಫ್ರೆಂಡ್ ಅವರು ಕೇರಳದಲ್ಲಿದ್ದು, ನನ್ನ ಫ್ರೆಂಡ್ ಮುಖಾಂತರ ಅವರು ಪರಿಚಯ ಆಗಿ ಈಗ ಕ್ಲೋಸ್ ಫ್ರೆಂಡ್ ಆಗಿದ್ದಾರೆ ಕೇರಳದಲ್ಲಿ.
ಹಾ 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 ಹ್ಮ್
ಅವ್ರ ಹತ್ರ ನಾನು ಹಿಂದಿ ಮಾತಾಡೋದು, ನೀವು ಫಿಲ್ಮಲ್ಲಿ ಮಾತಾಡ್ತೀವಿ ಮಾರ್ರೆ, ಇಲ್ಲಿ ಮಾತಾಡೋದಿಲ್ಲ ಹಾಗೆಲ್ಲ ಕೇಳ್ತಾರೆ.
ಹಾ ಹಾ
ಇಲ್ಲ ನಾನು ಅದು ಡಬ್ ಮಾಡಿದ್ದು ಎಲ್ಲ ಹೇಳಿದ್ದೇನೆ.
ಹಾ
ಈಗ ಅವರು ಸಹ ಈಗ ಕಾಯ್ತಾ ಇದ್ದಾರೆ, ನಾಳೆ ಒಂದು ತಾರೀಕಿಗೆ ಅಲ್ಲಿ ರಿಲೀಸ್ ಆಗ್ತಾ ಇದೆ ಅಲ್ಲ, ಅದು ಅದು ಅವರು ಸಹ ಕಾಯ್ತಾ ಇದ್ದಾರೆ.
ಹಾ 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 ಓಕೆ.
ಅಂದ್ರೆ ಅದರದ್ದು ಕೂಡ ಸಾಂಗ್ಗಳು ನೋಡಿದಾಗ ನಮಗೆ ಅಂತ ದೊಡ್ಡ ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ಅಂದ್ರೆ ಬೇರೆ ಭಾಷೆ ಆದ್ರೂ ಕೂಡ ಸಾಂಗ್ ರಿಲೀಸ್ ಆಗಿದೆ, ಸಾಂಗ್ ರಿಲೀಸ್ ನೋಡಿದಾಗ ಆತರ ಏನೋ ದೊಡ್ಡ ವ್ಯತ್ಯಾಸ ಕಾಣಿಸ್ತಿಲ್ಲ, ಅದೇ ಬೀಟ್ ಅದೇ ರೀತಿ.
ಹೌದೌದು ಹೌದು ಹೌದು. ಅಲ್ಲಿ ಅಂದ್ರೆ ಇದು ಲೊಕೇಶನ್ ಎಲ್ಲ ಸಹ ಆಗಿದೆ, ಮತ್ತೆ ಡ್ರೆಸ್ಸಿಂಗ್ ಎಲ್ಲ ಆ- ಅಲ್ಲಿ ತರವೇ ಇದೆ.
ಹಾ, ಹೌದು ಹೌದು ಹೌದು. ಅಂದ್ರೆ ನಾವು ಕೋಸ್ಟಲ್ ಅಂದ್ರೆ ಈ ಕರಾವಳಿ ಭಾಗ ಆಗಿರುವ ಕಾರಣ ಕಾಸರಗೋಡು ಅಥವಾ ಹತ್ರ ಅಂದ್ರೆ ಯಾಕಂದ್ರೆ ಡೈರೆಕ್ಟರ್ ಕೂಡ ಸ್ವಲ್ಪ ಆ ಕಡೆ
ಹಾಗಾಗಿ ಹೌದೌದು, ಅದಕ್ಕೆ ಸ್ವಲ್ಪ ಕನೆಕ್ಟ್ ಆಗ್ತದೆ ಅದು. ಹೌದೌದು,
ಹೌದೌದು,
ನಮ್ಮ ಗಡಿನಾಡ ಕನ್ನಡಿಗರಲ್ಲ ಎಲ್ಲ, ಹಾಗಾಗಿರ್ಬೋದು.
ಅದು ಕನೆಕ್ಟ್ ಆಗ್ತದೆ ಅಲ್ಲಿಗೆ ಆ ಥರ.
ಹ್ಮ್. ಸೊ ಈಗ ಇದೊಂದು ಈ ತರದ್ದು ಬ್ರೇಕ್, ಇದರ ನಂತರ ಈಗ ಹೇಗೆ ಇನ್ನು ಸಿನಿಮಾಗಳಲ್ಲಿ ಮತ್ತೆ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ ಹೇಗೆ ಅನ್ನೋ?
ಹಾ, ಒಂದು ಎರಡು ಮೂರು ಕಡೆಯಿಂದ ಫೋನ್ ಬಂದಿದೆ, ಆಫರ್ಸ್ ನೋಡ್ ನೋಡ್ತಾ ಇದ್ದೇವೆ.
ಹ ಹ
ಆದರೆ ನನಗೆ ಇಂಥದ್ದೇ ತಂಡ ಸಿಗ್ಬೇಕಂತ ಆಸೆ. ಇಂಥದ್ದೇ ತಂಡ ಸಿಕ್ಕಿದ್ರೆ ನಮ್ಗೆ ಒಂದು ಫಿಲ್ಮ್ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ, ಕಲೀಲಿಕ್ಕೆ ಸಿಗ್ತದೆ, ತುಂಬ ಸಿಗ್ತದೆ.
ಕಲೀಲಿಕ್ಕೆ ಸಿಗುತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅಂದರೆ ಎಷ್ಟೋ ದೊಡ್ಡ ಆ್ಯಕ್ಟ್ರಲ್ಲಿ ಅವ್ರಿಗೆ ಕಲೀಲಿಕ್ಕೆ ತುಂಬ ಇದೆ.
ಹ್ಮ್ ಹ್ಮ್
ಆ, ಈಗ ನಾವು ನಾಟಕ ಮಾಡುವಾಗ ಸಹ ಚಿಕ್ಕ ಮಕ್ಕಳು ಬಂದು ಹೇಳ್ತಾರೆ ನಮಗೆ, ನೀವು ಹಾಗೆ ಮಾಡಬೇಕಿತ್ತ ಅಂತ.
ಹ್ಮ್ ಹಾ ಹಾ
ಅಂದರೆ ಅದು ಆ, ಹೌದಂತ ಎಣಿಸಿದ್ರೆ ನಾವು ಮಾಡಲೇಬೇಕು. ಎಷ್ಟು ಸಣ್ಣ ಮಗು ಬೇಕಿ- ಬೇಕಿದ್ರೆ ಹೇಳಿ, ಅದು ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನು ಅದನ್ನು ಒಪ್ಕೊಂಡ್ರೆ ಅವ್ರು ನಿಜವಾದ ಕಲಾವಿದ ಅವ.
ಹಾ ಹಾ
ಅಂದ್ರೆ ಮ್, ಆ, ಇದು ಇರಬಾರ್ದು, ಅಹಂಕಾರ ಇರಬಾರ್ದು, ಮತ್ತೆ ಓವರ್ ಕಾನ್ಫಿಡೆನ್ಸ್ ಇರಬಾರ್ದು.
ಹೌದಾ, ಸರಿ.
ಕಾನ್ಫಿಡೆನ್ಸ್ ಇರಬೇಕು ಕಲಾವಿದನಿಗೆ. ಓವರ್ ಕಾನ್ಫಿಡೆನ್ಸ್ ಇದ್ರೆ ಅದು ಆಗುದಿಲ್ಲ. ಇಲ್ಲ.
ದೀಕ್ಷಿತ್ ನಿಮಗೆ?
ಹ್ಮ್ ಅದೇ ಸರ್, ಮೂವಿ ಬಗ್ಗೆ ಹೇಳ್ಬೇಕಾದ್ರೆ ನಾವು ಕೇರಳದಲ್ಲೆಲ್ಲ ನಾವು ರಿಲೀಸ್ ಆಗ್ತದೆ ಹಾಗೆ ಎಲ್ಲ ಅನ್ಕೊಂಡಿರ್ಲಿಲ್ಲ.
ಹ್ಮ್
ನಮ್ದು ಒಂದು ಮೈಂಡ್ ಸೆಟ್ ಹೇಗಿತ್ತು ಅಂದ್ರೆ ಒಂದು ಹಾ ಓಕೆ, ಅದೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತಾ ಹೋಯ್ತು.
ಹ್ಮ್
ಅಂದ್ರೆ ಅಲ್ಲಿ ಡೈರೆಕ್ಷನ್ ಇದ್ದವರೆಲ್ಲ ಟೀಮ್ ನೋಡುವಾಗ ಮತ್ತೆ ನಾವು ಫುಟೇಜ್ ಎಲ್ಲ ನೋಡ್ತೇವಲ್ಲ ಇಲ್ಲಿ ಶೂಟಿಂಗ್ ಆಗುವ ಅದೆಲ್ಲ ನೋಡುವಾಗ ಒಂದು ಕಾನ್ಫಿಡೆನ್ಸ್ ಇತ್ತು.
ಹಾ ಹ್ಮ್
ಅಂದ್ರೆ ಇದು ಸಾಮಾನ್ಯ ಅಂತ ಆಗ್ಲಿಕ್ಕಿಲ್ಲ, ಒಂದು ಒಂದು ಆವರೇಜ್ ಅಂತ ಹೋಗ್ತದೆ ಅಂತ ನಂಗೊಂದು ಕಾನ್ಫಿಡೆನ್ಸ್ ಅಲ್ಲೇ ಇತ್ತು. ಮತ್ತೆ ಮತ್ತೆ ಈಗ ನೋಡುವಾಗ ಎಲ್ಲ ಇಡೀ ಎಲ್ಲ ಕಡೆ ಹೋಗ್ತಾ ಉಂಟು, ತುಂಬಾ ಖುಷಿ ಆಗ್ತಾ ಉಂಟು.
ಹ್ಮ್
ಅಂದ್ರೆ ಈ ಟೀಮಲ್ಲಿ ಒಂದು ನಾವು ವರ್ಕ್ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಮತ್ತೆ ಸಹ ಒಂದು ಖುಷಿ ಆಗ್ತಾ ಉಂಟು. ಅಂದ್ರೆ ಈ ಈಗ ಕೆಲವರೆಲ್ಲ ಮೂವಿದೆಲ್ಲ ಸ್ಟೇಟಸ್ ಆಗ್ತದೆ ಎಲ್ಲ ಕೂಡ ನಂಗೆ ಶೇರ್ ಮಾಡ್ತಾರೆ. ಹಾಗಿರುವಾಗ ಹಾ ನಾನು ಕೂಡ ಒಂದು ಈ ಮೂವಿಯಲ್ಲಿ ಆಕ್ಟ್ ಮಾಡಿದ್ದೇನೆ ಅಂತ ತುಂಬಾ ಖುಷಿ ಉಂಟು.
ಸೊ ಈಗ ಓವರ್ ಆಲ್ ಆಗಿ ಈಗ ಇಷ್ಟು ಸಕ್ಸಸ್ ಎಲ್ಲ ಆಗ್ತಾ ಇರೋದ್ರ ಮಧ್ಯೆ ನಿಮ್ಗೆ ಈಗ ಈ ತಂಡದಲ್ಲಿ ನೀವು ಒಂದು ಪಾತ್ರ ಮಾಡಿದ್ದೀರಾ. ಸೊ ನಿಮ್ಗೆ ಈಗ ಹೇಗೆ ಅನ್ನಿಸ್ತಾ ಇದೆ ಈ ಕ್ಷಣದಲ್ಲಿ?
ಅಂದ್ರೆ ಅದೇ ಇದಕ್ಕೆ ಸೆಲೆಕ್ಷನ್ ಆಗಿದ್ದೇ ನಮ್ದು ಯೋಗ. ಆ, ಅದೇ ನಮ್ಮದು ಮ್ಯೂಸಿಕ್ ಡೈರೆಕ್ಟರ್ ಇದೆ ಇದೆ ಮ್, ನಮ್ಮ ಡ್ರಾಮಾದು ಕಾರ್ತಿಕ್ ಸರ್ ಅಂತ ಇದ್ದಾರೆ, ಅವರಿಗೆ ಫೋನ್ ಬಂತು ಜೆ ಪಿ ಅಣ್ಣ ಅಂತ.
ಹ್ಮ್ ಹ್ಮ್
ಆ, ಹೀಗೆ ಶಶಿ ಅಣ್ಣನಿಗೆ ಒಂದು ರೋಲ್ ಇದೆ, ಮಾಡ್ಬೋದು ಅವರು ಅಂತ ಕೇಳಿದರು. ಅದಕ್ಕೆ ನನಗೆ ಫೋನ್ ಮಾಡಿದರು. ನಮ್ಮದು ನಾನು ವರ್ಕಲ್ಲಿ ಅಲ್ಲಿ ನಮಗೆ ಫೋನ್ ಎಲ್ಲ ರಿಸೀವ್ ಮಾಡಲಿಕ್ಕಿಲ್ಲ, ಮತ್ತು ವಾಟ್ಸಪ್ ಯೂಸ್ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಅವ್ರು ಫೋ ಅಂದರೆ ನಾನು ಕೀಪ್ಯಾಡ್ ಸೆಟ್ ಇತ್ತು ನನ್ನ ಹತ್ರ, ನನಗೆ ಫೋನ್ ಮಾಡಿದರು ಅವರು ಅರ್ಜೆಂಟಿಗೆ ಒಂದು ಫೋನು.
ಹ್ಮ್
ಅಲ್ಲಿ ಫೋನ್ ಮಾಡುವಾಗ ಹೇಳಿದರು, ಶಶಿ ಅಣ್ಣ ನಿಮ್ಮ ಫೋಟೋ ಅರ್ಜೆಂಟ್ ಕಳಿಸ್ಬೇಕು ಈಗ ಅಂತ. ನನ್ನ ಆಗ ನನಗೆ ಮತ್ತೆ ನಮಗೆ ಲಾಕರಿಗೆ ಹೋಗ್ಬೇಕು, ಅಲ್ಲಿ ಮೊಬೈಲ್ ತೆಗೆದು ನಾವು ನೋಡಬೇಕು, ಅಲ್ಲಿ ಕಳಿಸ್ಬೇಕು.
ಹ್ಮ್ ಹ್ಮ್
ಹಾಗೆ ಈಗ ಅರ್ಜೆಂಟ್ ಸ್ವಲ್ಪ ಒಂದು ಹತ್ತೈದು ನಿಮಿಷ, ಒಂದು ಹದಿನೈದು ನಿಮಿಷ ಲೇಟ್ ಆಗ್ತದೆ ಹೇಳಿದೆ. ಆ, ಹೌದಾ ಹೇಳಿದರು. ಮತ್ತೆ ಆದರೆ ಸಹ ಹೋದೆ ನಾನು ಪಕ್ಕ ಅರ್ಜೆಂಟ್ ಹೋಗಿ.
ಹ್ಮ್.
ಅಷ್ಟೊತ್ತಿಗೆ ಅವರು ಕಳಿಸಿ ಆಗಿತ್ತು.
ಹ್ಮ್.
ಅಂದರೆ ಅವರು ಫುಲ್ ಸಪೋರ್ಟ್ ಮಾಡಿದ್ದಾರೆ ನನಗೆ.
ಹ್ಮ್.
ನಮ್ಮದು ಡ್ರಾಮಾ ಅದು ಮ್ಯೂಸಿಕ್ ಡೈರೆಕ್ಟರ್ ಹಾಂ ಕಾರ್ತಿಕ್ ಅವರು ಅವರು ಹಾಗಾಗಿ ಅವರಿಗೊಂದು thanks ಹೇಳ್ಬೇಕು ನಾವು.
ಹಾ, ಕಾರ್ತಿಕ್. ಹ್ಮ್.
ಫಸ್ಟಿಗೆ ನಮ್ಮದು ಅಭಿನಯ ತಂಡ ಅವರು ಫುಲ್ ಸಪೋರ್ಟ್ ಮಾಡಿದ್ದಾರೆ ನಮಗೆ ಈ ಫಿಲ್ಮ್ ಬರಲಿಕ್ಕೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಜೆ ಪಿ ಅಣ್ಣ ಜೆ ಪಿ ಅಣ್ಣ ಅಂದರೆ ಬಿಡಲೇ ಇಲ್ಲ, ಮಾಡಲೇಬೇಕು ಅಂತ ಹೇಳಿ ನನ್ನ ಹೀಗೆ ಸೆಲೆಕ್ಟ್ ಮಾಡಿದ್ದಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತು ಅದೇ ಎರಡು ದಿವಸ ವರ್ಕ್ಶಾಪ್ ಎಲ್ಲ ಮಾಡಿದ್ದಾರೆ ನಾನು ಅಲ್ಲಿ.
ಹ್ಮ್.
ಅಂದರೆ ಯಾವುದು ಸಹ ಇದು ಮಾಡಲಿಲ್ಲ. ಈ ಫಸ್ಟ್ ಆ್ಯಕ್ಟಿಂಗ್ ಮಾಡುವಾಗ ತುಂಬ ತೊಂದರೆ ಆದಾಗೆ ಮಾಡ್ತಾರೆ ಕೆಲವು, ಅದೆಲ್ಲ ಏನಿಲ್ಲ ನಮಗೆ.
ಹ್ಮ್. ಹೌದು. ಹ್ಮ್ ಹ್ಮ್.
ತುಂಬ ಅಂದರೆ ಕ್ಲೋಸ್ ಆಗಿ, ತುಂಬ ಕ್ಲೋಸ್ ಆಗಿ ಮಾತಾಡಿ ನನಗೆ ಖುಷಿ ಆಯಿತು, ಹಾಂ ಮಾಡ್ಬೋದು ಅಂತ ಅನಿಸ್ತಾ ಇತ್ತು.
ನಿಮಗೆ ದೀಕ್ಷಿತ್ ಅವರಿಗೆ?
ನಂಗದು ಸರ್ ನಂದು ಆ, ನಾ ನಾನು ತುಂಬಾ ಆಡಿಷನ್ ಎಲ್ಲ ಕೊಟ್ಟಿದ್ದೇನೆ.
ಹ್ಮ್.
ಅಂದ್ರೆ ಎಲ್ಲ ಕಡೆ ಕೂಡ ನಂದು ರಿಜೆಕ್ಟ್.
ಹಾ ಹಾ ಹಾ.
ಕಾಮಿಡಿ ಕಿಲಾಡಿ ಆಡಿಷನ್ ಅಂದ್ರೆ ಕಾಮಿಡಿ ಕಿಲಾಡಿ ಆಡಿಷನ್ ನಾನು ಬೆಂಗಳೂರು ತನಕ ಒಂದು ಸೆಲೆಕ್ಟ್ ಆಗಿದ್ದೆ, ಅಲ್ಲಿ ರಿಜೆಕ್ಟ್ ಆಯ್ತು.
ಹಾ.
ಮತ್ತೆ ತುಂಬಾ ಒಂದು ಒಂದು ಹತ್ತು ಹದಿನೆಂಟಕ್ಕಿಂತ ಹೆಚ್ಚು ಆಡಿಷನ್ ಎಲ್ಲ ಕೊಟ್ಟಿದ್ದೇನೆ, ಎಲ್ಲ ಕಡೆ ನನ್ನನ್ನು ರಿಜೆಕ್ಟ್ ಅಂತಾನೆ ಹೇಳಿದ್ದು.
ಹ್ಮ್. ಹ್ಮ್ ಹ್ಮ್.
ಆದ್ರೆ for the first time J P ಅನ್ನ ನನ್ನನ್ನು ಸೆಲೆಕ್ಟ್ ಅಂತ ಹೇಳಿ ನಾನು ಅದನ್ನ ಅವರ ಹತ್ರನೇ ಹೋಗಿ ಹೇಳಿದ್ದೇನೆ, ಜೆ ಪಿ ಅನ್ನ ನನ್ನ ನೀವೇ ಫಸ್ಟ್ ಟೈಮ್ ಸೆಲೆಕ್ಟ್ ಅಂತ ಹೇಳಿದೆ.
ಹಾ.
ಅದಕ್ಕೆ ಅವರೊಂದು ಮಾತು ಹೇಳಿದ್ರು, ನಾನಂತೆಂತಿಲ್ಲ, ನಿಮ್ಮ ಹಣೆಯಲ್ಲಿತ್ತು ಅದು ಸಿಕ್ತು ಅಂತ.
ಹ್ಮ್.
ಅಂದ್ರೆ ಈಗ ಅವರು ಅಷ್ಟು ಇದ್ ಮಾಡಿದ್ರು ಕೂಡ ಅವರಿಗೆ ಒಂದು ಆ ವಿಷಯನೇ ಇಲ್ಲ.
ಮೇ ಬಿ ನೀವು ಅಷ್ಟು ಸಮಯದ ಎಫರ್ಟ್ ಇಲ್ಲಿ.
ಆ ಇಲ್ಲಿ ಕಾಣ್ತಾ ಉಂಟು. ಅವ್ರು ಸಹ ಅದೇ ರೀತಿ ಹೇಳಿದ್ರು. ಮತ್ತೆ ನಾನು ಈ ಆಡಿಷನ್ ಅಂತ ಅದೇ ನಾನು ಮಡಂತೆರಲ್ಲಿ ಆಗುವಾಗ ಒಂದು ಟೋಟಲ್ ಒಂದು ಮುನ್ನೂರೈವತ್ತು ನಾನ್ನೂರು ಜನ ಆಡಿಷನ್ ಎಲ್ಲ ಕೊಟ್ ಕೊಡ್ಲಿಕ್ಕೆ ಬಂದಿದ್ರು. ನಾನು ಅಷ್ಟು ಜನ ನೋಡಿ ಶಾ ಇದು ನಮ್ಗೆಲ್ಲ ಇನ್ನು ನಾವು ಆಸೆ ಬಿಡ್ಬೇಕಂತ ರಿಟರ್ನ್ ಬರ್ತಾ ಇದ್ವಿ.
ಹ್ಮ್ ಹ್ಮ್. ಹ್ಮ್.
ಆಗ ನಮ್ಮ ಒಬ್ಬ ರಕ್ಷಿತ್ ಅಂತ ಇದ್ದ, ರಕ್ಷಿತ್ ಪುಂಜಲ್ಕರ್ ನನ್ನ ಫ್ರೆಂಡ್, ಅವನು ಕೂಡ ಆಕ್ಚುಲಿ ಆಡಿಷನ್ ಕೊಡ್ಲಿಕ್ಕೆ ಅಂತಾನೆ ಬಂದದ್ದು.
ಹ್ಮ್. ಹ್ಮ್.
ಇವನು ಎಲ್ಲಿಗೆ ನಾನು ಹೋಗುದು ಅಂತ ಹೇಳಿದೆ ಮನೆಗೆ.
ಹ್ಮ್.
ಇವನು ಬಾ ನೀನು, ನೀನು ಹೋಗ್ಬೇಡ ಅಂತ ಹೇಳಿ ಅವ್ನು ಕರ್ಕೊಂಡು ಹೋದ. ಅವತ್ತವತ್ತು ಕರ್ಕೊಂಡು ಹೋಗ್ಲಿಲ್ಲ ಆದ್ರೆ ಇವತ್ತು ಇದು ಬರ್ತಿರ್ಲಿಲ್ಲ ಏನೋ ಏನೋ.
ಹಾ. <laughs>
ಸೊ ಅವನಿಗೊಂದು ಇಲ್ಲಿ thanks ಹೇಳ್ಬೇಕು. ಮತ್ತೆ ಮೈನ್ ಆಗಿ ಅದೇ ಜೆ ಪಿ ನನಗೆ, ಯಾಕಂದ್ರೆ ಅವರಿಗೆ ಮತ್ತೊಂದು ವಿಷಯ ಹೇಳ್ಬೇಕು, ಜೆ ಪಿ ನನ್ಗೆ ಈಗ ನಮ್ಮನ್ನೆಲ್ಲ ಹಾಕುವಂತ ಅವಕ್ ಅಂದ್ರೆ ಅವಶ್ಯಕತೆನೇ ಇಲ್ಲ.
ಹ್ಮ್.
ಯಾಕಂದ್ರೆ ಅವರ ಕಾಂಟ್ಯಾಕ್ಟ್ ಅಲ್ಲಿ ಕಲಾವಿದರ ಒಂದು ಗುಂಪೆ ಉಂಟು,
ಆಯ್ತು.
ಹ್ಮ್ ಹ್ಮ್.
ಕಲಾವಿದರ ತಂಡ ಉಂಟು. ಅವರಂದ್ರೆ ಐಸಿರಿ ಶಾರದಾ ಅಂತ ಅವರ ಟೀಮ್ ಎಲ್ಲ ಅವರ ಜೊತೆ ನಮ್ಮನ್ನೆಲ್ಲ ಹಾಕುವಂತ ಅವಶ್ಯಕತೆ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಅವ್ರು ನಮ್ಮನ್ನ ಈಗ ಸೆಲೆಕ್ಟ್ ಹಾಕಿ ಸೆಲೆಕ್ಟ್ ಮಾಡಿ ನಮ್ಮನ್ನು ನಮ್ಗೆ ಇದಕ್ಕೊಂದು ಚಾನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ಅವರಿಗೊಂದು thanks ಹೇಳಬೇಕು. ಸೊ ಅವರಿಗೆ ಮತ್ತೆ
ಮೇ ಬಿ ಸಿನಿಮಾ ಹಿಟ್ಟಿಗೆ ಆಗೋದಕ್ಕೂ ಒಂದು ಕಾರಣ ಅದು ಇರ್ಬೋದು, ಎಲ್ಲ ಹೊಸತನ, ಹೊಸ
ಅಂದ್ರೆ ಹೌದು, ಹೊಸತನ
ಹಾ ಕರೆಕ್ಟ್ ಕರೆಕ್ಟ್
ಮುಖಗಳು, ಹೊಸ ಸಬ್ಜೆಕ್ಟ್, ಹೊಸ
ಅಂದ್ರೆ
ಅದೇ ಅದೇ ಅದೇ
ಕಂಟೆಂಟ್, ಹಾಗಾಗಿ ಅದು ಕಾರಣ ಆಗಿರ್ಬೋದು ಅಂತ ಕಾಣ್ತದೆ.
ಅದೇ
ಅಂದ್ರೆ ತುಂಬಾ ಆಕ್ಟರ್ಸ್ನವರು ಅವರು ಕ್ಲೋಸ್ ಫ್ರೆಂಡ್ಸ್ ಅವರು ಇದ್ದಾರೆ,
ತುಂಬಾ ಜನ
ಹ್ಮ್, ಹೌದು ಹೌದು.
ತುಂಬಾ ಜನ ಇದ್ದಾರೆ. ಅವರು ಈಗ ಅಂದ್ರೆ ಈಗ ಅವ್ರು ಕೇಳ್ಬೋದು ನನ್ನನ್ನು ಏಕೆ ಹಾಕ್ಲಿಲ್ಲ ಅಂತ.
ಹೌದು, ಅವ್ರ ಮನಸ್ಸು ಮಾಡಿದ್ರೆ ಈಗ ಅದೇ ಆ ಕ್ಯಾರೆಕ್ಟರ್ ಅವ್ರಿಗೆ ವಿಷಯನೇ ಅಲ್ಲ.
ಹ್ಮ್.
ಅಂದ್ರೆ ಈಗ ಅವ್ರ ಜೊತೆ ಇರುವವರು ಆದ್ರೂ ಕೂಡ ಅವರದ್ದು ಒಂದು ಪಾಲಿಸಿ ಅಂತ ಅಂತ ಹೇಳಿದ್ರೆ ಅವರಿಗೆ ಆ ಕ್ಯಾರೆಕ್ಟರ್ಗೆ ಯಾವ್ದು ಸೂಟ್ ಆಗ್ತದೆ ಅವರು ಅದನ್ನ ಅದನ್ನೇ
ಹಾ.
ಹ್ಮ್.
ಮಾಡಿದ್ದಾರೆ.
ಹ್ಮ್ ಹ್ಮ್.
ಈಗ ನೆಕ್ಸ್ಟ್ ಅವರು ಯಾವ್ದಾದ್ರು ಮೂವಿ ಮಾಡಿದ್ರೆ ನಮ್ಮನ್ನ ಅದಕ್ಕೆ ನಮ್ಗೆ ಅದಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳಿ ನಾವು ಬೇಜಾರ್ ಮಾಡ್ಲಿಕ್ಕಿಲ್ಲ, ಯಾಕಂದ್ರೆ ಆ ಕ್ಯಾರೆಕ್ಟರ್ ನಮ್ಗೆ ಇಲ್ಲ, ಹಾಗೆ
ಹ್ಮ್.
ಅದೇ
ನಾವು ತಿಳ್ಕೊಳ್ಬೇಕಷ್ಟೇ.
ಅಷ್ಟೇ. ಹಾ ಹಾ.
ಅದ್ರಲ್ಲಿ ನಮ್ಗೆ ಬೇಜಾರಿನ ಮಾತಿಲ್ಲ, ಯಾಕಂದ್ರೆ ಅವರ ಕ್ಯಾರೆಕ್ಟರ್ ಆಗುಂಟು.
ಅಷ್ಟೇ ಅಷ್ಟೇ.
ಹಾ ಹಾ.
ಈಗ ಈಗ ಒಂದು ವಿಷಯ ಅಥವಾ ಯಾವ್ದೊಂದು ಡ್ರಾಮಾ ಅಥವಾ ಯಾವ್ದೊಂದು ಪಾರ್ಟ್ ಅಂತ ಬಂದಾಗ ಅವರ ಕ್ಯಾರೆಕ್ಟರ್ ನೋಡ್ತಾರೆ ಅದ್ರಲ್ಲಿ.
ಅಂದ್ರೆ ಅವರ ಅವ್ರು ಬರಿಬೇಕಾದ್ರೆ ಅವರೊಂದು ಪಾತ್ರವನ್ನ
ಆ ಥಿಂಕ್
ಆ ಪಾತ್ರ ಇದೆ.
ತೀರ್ಮಾನ ಮಾಡ್ತಾರೆ.
ಮಾಡ್ತಾರೆ.
ಈಗ ನನ್ನ ರೋಲು, ನಾನು ಅಂಗಡಿ ರಾಜಣ್ಣ ಅಂತ ಒಬ್ರು ಇದ್ರು,
ಹಾ,
ಹ್ಮ್.
ಆ ತೂಮಿನಾಡಲ್ಲಿ ರಾಜಣ್ಣ ಅಂಗಡಿಯವರು ಇದ್ರೆ ಅಂತ, ಅದೇ ರೋಲನ್ನು ಇದು ಮಾಡಿ ನನ್ಗೆ.
ಹಾ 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 ಹಾ. ಅಂದ್ರೆ ಈಗ ನಿಮ್ಗೆ ಆ ಪಾತ್ರ ಮಾಡ್ಬೇಕಾದ್ರೆ ಇದೇ ರೀತಿ ಬಾಡಿ ಲ್ಯಾಂಗ್ವೇಜ್ ಅಥವಾ ಏನಾದ್ರು ಆ ತರ ಏನು?
ಇಲ್ಲ ಹಾಗೇನಿಲ್ಲ, ನನ್ನ ಹತ್ರ ಅದೇ ಫ್ರೀ ಮೈಂಡ್ ಬಿಟ್ ಬಿಡ್ತಿದ್ರು ಅವರು.
ಹ್ಮ್ ಹ್ಮ್
ನೀವು ಹೇಗೆ ಬೇಕಿದ್ರೆ ಅದಕ್ಕೆ ರೋಲ್ಗೆ ತಕ್ಕಾಗೆ ಮಾಡಿ,
ಹ್ಮ್.
ಅದೇ ವ್ಯತ್ಯಾಸ ಆದ್ರೆ ಹೇಳ್ತಿದ್ರು ಅಷ್ಟೇ, ವ್ಯತ್ಯಾಸ ಆದ್ರೆ ಹೇಳ್ತಿದ್ರು.
ಹಾ ಹಾ.
ಅದು ನಮ್ಗೆ ಸ್ವಲ್ಪ ಸುಲಭ ಆಯ್ತು.
ಹ್ಮ್ ಹ್ಮ್ ಹ್ಮ್.
ಇಲ್ಲಾಂದ್ರೆ ಹಾಗೆ ಮಾಡಿ ಹೀಗೆ ಮಾಡಿ ಹೇಳಿದ್ರೆ ನಮ್ಗೆ ಕಷ್ಟ ಆಗ್ತಿತ್ತು, ಅದು ಬಾಡಿ ಮೇಂಟೈನ್ ಇದು ಏನಿಲ್ಲ, ನಾವು ನ್ಯಾಚುರಲಿ ಮಾಡ್ಕೊಂಡು ಹೋಗಿದ್ದೆವು.
ಹೌದು. ಹ್ಮ್, ಹೌದೌದು. ಓಕೆ.
ಹಾ, ಮತ್ತೆ ನಮ್ಗೆ ಎದುರು ಈಗ ಎದುರಲ್ಲಿ ಬರುವ ಆಕ್ಟರ್ಸ್ನವರು ಸಹ ಹಾಗೆ ಇದ್ರು ನಮ್ಗೆ,
ಹ್ಮ್.
ನಮ್ಗೆ ಸಪೋರ್ಟ್ ಮಾಡ್ತಿದ್ರು.
ಹೌದು.
ಹಾ, ಹಾಗೆಲ್ಲ ಹೀಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ನವರು.
ಅಲ್ಲ, ಯಾಕಂತ ಹೇಳಿದ್ರೆ ಅದರಲ್ಲಿ ಕ್ಲೋಸರ್ ರೇಂಜ್ ಅಲ್ಲಿ ಇರುವಂತದ್ದು ಪಾತ್ರಗಳೆಲ್ಲ ದೊಡ್ಡ ದೊಡ್ಡ ಕಲಾವಿದರು, ಯಾರು ಆತರ.
ಹೌದು, ದೊಡ್ಡ ಕಲಾವಿದರು, ಹೌದೌದು, ಅದೇ ಅವರೆಲ್ಲ ತುಂಬಾ ಸಪೋರ್ಟ್ ಮಾಡ್ತಿದ್ರು ನಮ್ಗೆ, ಈ ತರ ಮಾತಾಡಿ ಈ ತರ ಮಾತಾಡಿ ಅಂದ್ರೆ ನಮ್ಗೆ ನರ್ವಸ್ ಮಾಡ್ಲಿಲ್ಲ ಅವರು.
ಹ್ಮ್.
ಮತ್ತೆ ಜೇಪನಿಗೆ ಬೈತಾರೆ ಆಕ್ಟ್ ಮಾಡುವಾಗ ಹೀಗೆ,
ಹ್ಮ್.
ಹಾ,
ಮತ್ತೆ ಅದು ವಿಷಯನೇ ಇಲ್ಲ, ಅಂದ್ರೆ ಒಂದು ಎಲ್ಲ ಒಟ್ಟಿಗೆ
ಹಾ
ಇಲ್ಲ ಅದು ನಮ್ಗೆ ಎನಿಸ್ತದೆ ಅಂದ್ರೆ ಅದು ಕ್ಲೋಸ್ ಅಲ್ಲಿ ಮಾತಾಡಿದಾಗ ಆಗ್ತದೆ.
ಕ್ಲೋಸ್ ಆಗುತ್ತೆ.
ಹಾ.
ನಂದೊಂದು ಅದು ಡೈಲಾಗ್ ಹೇಳುವಾಗ ಒಂದು ನಂಗೊಂದು ಡೈಲಾಗ್ ಹೇಳ್ಲಿಕ್ಕೆ ಇತ್ತು, ಅದು ಲಾಸ್ಟ್ ನಮ್ಮ ಸೀಕ್ವೆನ್ಸ್ ಅಲ್ಲಿ ಇರುವಂತ ಶೂಟಿಂಗ್.
ಹ್ಮ್ ಹ್ಮ್
ಅಂದ್ರೆ ನಮ್ಗೊಂದು ನಾಲ್ಕು ಜನ ಮಾತಾಡ್ಲಿಕ್ಕಿತ್ತು. ನನ್ನ ಹೆಸರು ಅದ್ರಲ್ಲಿ ಅವರು ದೀಪ್ ಅಂತ ನಂಗೆ ದೀಪ್ ಹೆಸರು ಕೊಟ್ಟಿದ್ದು.
ಹ್ಮ್
ಅದ್ರಲ್ಲಿ ನಾನೊಂದು ಅವರನ್ನು ಕರೀಲಿಕ್ಕಿತ್ತು.
ಹ್ಮ್
ಅವರು ಅವರ ಹೆಸರು ಅವರ ಹೆಸರು ಅಶೋಕ್ ಅಂತ ಹೇಳಿ ನಾನು ಕರೀಲಿಕ್ಕಿತ್ತು.
ಹ್ಮ್ ಹ್ಮ್.
ಸೊ ನಾನು ಎರಡ್ ಮೂರು ಅಂದ್ರೆ ಮೂರ್ನಾಲ್ಕು ಸಲ ಟೇಕ್ ಆಗ್ತಿತ್ತು. ನಾನು ಆ ಟೈಮಲ್ಲಿ ನಾನು ಕರೀಲೇ ಇಲ್ಲ. ಅವರೊಂದು ಕಣ್ಣು ಇದು ಮಾಡಿ ದೀಪ ಅಂತ ಹೇಳಿ ಕಣ್ಣು ನನ್ಗೆ ಚಳಿ ಕೂತ್ಕೊಂಡಾಗೆ ಆಗಿತ್ತು. ಮತ್ತೆ ಮತ್ತೆ ಅವ್ರಿಗೆ ನೆನಪೇ ಇಲ್ಲ ಈ ಕಡೆ ಬಂದ್ಮೇಲೆ ನಾನು ಇದು ಮಾಡಿ ಅಂದ್ರೆ ಅವ್ರದ್ದು ಹಾಗೆ ಆ ಟೈಮಲ್ಲಿ ಆ
ಹಾ.
ಇಲ್ಲ ಮತ್ತೆ ಹೇಳ್ತಾ ಇದ್ರು ಅವರು.
ರಶ್ ಎಲ್ಲ ಆಗಿ
ಅದು ಕೆಲವು ನಾವೊಂದು ಸೀನಲ್ಲಿ ನಮ್ಗೆ ಯಾವುದೋ ಒಂದು ಸೀನ್ ನೋಡಿ ತುಂಬಾ ನಗು ಬಂತು ನಮ್ಗೆ, ಕಂಟ್ರೋಲ್ ಆಗ್ಲಿಲ್ಲ.
ಹ್ಮ್.
ಅದು ಶೂಟಿಂಗ್ ಮಾಡುವಾಗ ಸಹ ನೆಗಡ್ತಿತ್ತು, ನೆಗಡ್ಲಿಕ್ಕೆ ಬರ್ತಿತ್ತು.
ಹಾ ಹಾ. ಅಂದ್ರೆ ಇದು ಸೆಟ್ ಸೆಟ್ ಅಲ್ಲಿ ಇರ್ಬೇಕಾದ್ರೆ.
ಅವರು ಸೆಟ್ಟಲ್ಲಿ ಇರ್ಬೇಕಾದ್ರೆ ಅವರು ಒಂದ್ಸಲ ಅಂದ್ರೆ ಅವ್ರದ್ದು ಕ್ಲೋಸ್ ಫ್ರೆಂಡ್ ಒಬ್ರು ಇದ್ದಾರೆ, ಅವರಿಗೆ ಜೋರ್ ಮಾಡಿದ್ರು.
ಹಾ ಹಾ
ಅವ್ರು ಜೋರ್ ಮಾಡಿದ್ದು ಅವರಿಗಲ್ಲ, ನಮ್ಗೆ.
ಹಾ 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 ಹಾ.
ಅಂದ್ರೆ ನಮ್ಗೆ ಹೇಳಿದ್ರೆ ನಾವು ಅವರಿಗೆ ಹೊಸ ಕಲಾವಿದರಾಗಿದ್ದೇವಲ್ಲ, ಅಂದ್ರೆ ನಮ್ಗೆ ಬೈಲಿಕ್ಕೆ ಆಗುದು, ಅವರಿಗೆ ಬೈತಿದ್ರು.
ಹೌದು. ಅಂದ್ರೆ ಡೈರೆಕ್ಟ್ ಆಗಿ ಹೇಳಿದ್ರೆ ಇಂಡೈರೆಕ್ಟ್.
ಮಾತ್ರ ಆ ಟೈಮಲ್ಲಿ ಮಾತ್ರ. ಮತ್ತೆ ಅವ್ರಿಗೆ ಅದು ವಿಷಯನೇ ಅಲ್ಲ.
ಮತ್ತೆ ಇಲ್ಲ, ಮತ್ತೆ ಅದು ವಿಷಯನಿಲ್ಲ.
ಈಗ ಬಂದು ನಮ್ಮ ಹತ್ರ
ಮತ್ತೆ ಹೇಳ್ತಿದ್ರು ಯಾರಿಗಾದ್ರೂ ಬೇಸರ ಆದ್ರೆ ಬೇಸರ ಮಾಡಬೇಡಿ ಹಾಗೆ.
ಹೌದು ಹೆಗಲ ಮೇಲೆ ಕೈ ಹಾಕೋದೆಲ್ಲ ಕ್ಲೋಸ್.
ಅದನ್ನು ಮತ್ತೆ ನಮ್ಗೆ ಇನ್ನೊಂದ್ಸಲ ಅದು ರಿಪೀಟ್ ಆಗ್ತಿರ್ಲಿಲ್ಲ.
ಹಾ, ಹೌದು.
ಮತ್ತೆ ಅವರು ಹಾಗೆ ಬೈದಿ ಬೈದ್ರಿಂದ ಇವತ್ತು ಮೂವಿ ಒಂದು ಇಷ್ಟೊಂದು ಇದೆಲ್ಲ ಇದ್ವಿ ನಾವು.
ಹಾ, ಹೌದೌದು, ಅದು ಖಂಡಿತ.
ನೋಡಿದ್ರಲ್ಲ ವೀಕ್ಷಕರೇ, ಇದು Su From So ಸಿನಿಮಾದ ಆ, ಕಲಾವಿದರ ಮಾತುಗಳು. ಸೊ ಇನ್ನೊಂದಷ್ಟು ಸಿನಿಮಾಗಳು ಇವರಿಗೆ ಸಿಗಲಿ, ಇನ್ನಷ್ಟು ಹೆಸರುಗಳನ್ನು ಮಾಡುವಂತಹ ಅವಕಾಶಗಳು ಇವರಿಗೆ ಬರಲಿ. ನಿಮಗೆ ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಬಂದಕ್ಕೆ ಇಬ್ಬರಿಗೂ ಧನ್ಯವಾದಗಳು. ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇದ್ರಿ Mangalore Mirror. ಧನ್ಯವಾದ.